ಹಾಯ್, ಹಲೋ, ನಮಸ್ಕಾರ ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ಹಾಗೂ ನನ್ನ ನೆಚ್ಚಿನ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನೋಡಿ, ಇವತ್ತಿನ ಟಾಪಿಕ್ ಏನು ಅಂತಂತಂದ್ರೆ Aids. ನಾನು Aids ಎನ್ನುವ ಒಂದು ಟಾಪಿಕ್ ಅನ್ನು ತಗೊಂಡಿದ್ದೀನಿ. ಸೊ Aids ಫುಲ್ ಫಾರ್ಮ್ ಏನಾದ್ರು ಕೇಳಿದ್ರೆ ನಾವೇನಂತ ಹೇಳಬೇಕು ಅಂತಂತಂದ್ರೆ ಅಕ್ವೈರ್ಡ್ ಇಮ್ಯುನೋ ಡಿಫಿಷಿಯನ್ಸಿ ಸಿಂಡ್ರೋಮ್ ಅಂತ ಹೇಳಬೇಕಾಗಿರ್ತದೆ. ಏನಂತ ಹೇಳಬೇಕಾಗಿರ್ತದೆ? Acquired acquired immuno deficiency acquired immuno deficiency syndrome. ಇದು Aids ನ ಫುಲ್ ಫಾರ್ಮು. ನೋಡಿ, ಈ Aids ಆಯ್ತಲ್ಲ, ಈ Aids ಸಾಮಾನ್ಯವಾಗಿ ಹೇಗೆ ಹರಡುತ್ತೆ ಅಂತಂತಂದ್ರೆ ವೈರಸ್ಗಳ ಮೂಲಕ ಏನಾಗ್ತದೆ, ಹರಡುತ್ತೆ. Aids ಅನ್ನೋದು ವೈರಲ್ ಕಾಯಿಲೆ, ಬ್ಯಾಕ್ಟೀರಿಯಾದಿಂದ ಹರಡುವಂತ ಕಾಯಿಲೆ ಅಲ್ಲ, ನೆನ್ಪಿಟ್ಕೊಬಿಡಿ. ಬ್ಯಾಕ್ಟೀರಿಯಾದಿಂದ ಹರಡಲ್ಲ, ಶಿ ಅಥವಾ ಶಿಲೀಂಧ್ರದಿಂದ ಹರಡಲ್ಲ, ಶೈವಲಗಳಿಂದ ಹರಡಲ್ಲ, ಅಥವಾ ಆದಿಜೀವಿಗಳಿಂದ ಹರಡಲ್ಲ. ಇದು ಯಾವ್ದ್ರಿಂದ ಹರಡ್ತೈತೆ ಅಂತಂದ್ರೆ ವೈರಸ್ನಿಂದ ಹರಡ್ತೈತೆ. ಅಂದ್ರೆ ಸೂಕ್ಷ್ಮಾಣುಜೀವಿಗಳೆಲ್ಲ ಅತ್ಯಂತ ಚಿಕ್ಕ ಸೂಕ್ಷ್ಮಾಣುಜೀವಿ ಯಾವ್ದಾರು ಇದ್ರೆ ಅದು ವೈರಸ್. ಅಂತ ವೈರಸ್ ಇಂದ ಈ Aids ಎನ್ನುವ ಕಾಯಿಲೆ ಹರಡ್ತಾ ಇದೆ. ಸೊ ಹಾಗಾದ್ರೆ ಇಲ್ಲೇ ಬರ್ದಿದ್ದೀನಿ ನೋಡಿ, ಇಲ್ಲಿ ಇಲ್ಲಿ ಏನಂತ ಬರ್ದಿದ್ದೀನಿ, ವೈರಸ್ನಿಂದ ಹರಡುತ್ತೆ ಅಂತ ನಾನು ಹೇಳಿದ್ದೀನಿ. ಹಾಗಾದ್ರೆ ಯಾವ ಗುಂಪಿಗೆ ಸೇರಿದೆ ಅಂತಂದ್ರೆ, ಈಗ Aids ಅನ್ನೋದು ವೈರಸ್ ಇಂದ ಹರಡುತ್ತೆ ಅಂತ ಹೇಳಿದ್ದೀನಿ, ಬಟ್ ಯಾವ ವೈರಸ್ ಇಂದ ಹರಡುತ್ತೆ ನೋಡಿ, ಎಚ್ ಐ ವಿ ಇಂದ ಹರಡುತ್ತೆ. ಎಚ್ ಐ ವಿ ಅನ್ನೋದೇನೋ ಒಂದು ವೈರಸ್, ಅದು ನೀವು ನೆನ್ಪಿಟ್ಕೊಂಡಿರ್ಬೇಕು. ಹ್ಯೂಮನ್ ಇಮ್ಯುನೋ ಡಿಫಿಷಿಯನ್ಸಿ ವೈರಸ್, ಇದ್ರ ಫುಲ್ ಫಾರ್ಮ್ ಏನು ಅಂತಂತಂದ್ರೆ ಹ್ಯೂಮನ್ ಇಮ್ಯುನೋ ಡಿಫಿಷಿಯನ್ಸಿ ವೈರಸ್ ಅಂತ ಸಾಮಾನ್ಯವಾಗಿ ನಾವು ಕರಿತೀವಿ. ಈ ವೈರಸ್ ಯಾವ ಗುಂಪಿಗೆ ಸೇರಿದೆ ಅಂತ ಏನಾದ್ರು ಇದ್ರೆ ಕೇಳಿದ್ರೆ ನಾವು ರೆಟ್ರೋ ವೈರಸ್ ಗುಂಪಿಗೆ ಸೇರಿದೆ ಅಂತ ನಾವು ಹೇಳಬೇಕಾಗಿರ್ತದೆ. ಅಷ್ಟೇ ಅಲ್ಲ ಮಕ್ಕಳ, ಈಗ Aids ನಿಂದ ಉಂಟಾಗುವಂತಹ ಹಾನಿಗಳು ಏನೇನ್ Aids ನಿಂದ ಉಂಟಾಗುವಂತ ನಾವು ಹಾನಿಗಳನ್ನ ತಿಳ್ಕೊಳ್ಳೋಣ ಇವಾಗ. ನೋಡಿ, ಈ Aids ರೋಗವನ್ನ ರೋಗಗಳ ಸರಮಾಲೆ ಅಂತ ಕರಿತೀವಿ. ರೋಗಗಳ ಸರಮಾಲೆ ಕಣ್ರಿ. ಯಾಕೆ ಹೇಳಿ? ಇದನ್ನು ಇದು ಕ್ಷ ಕ್ಷಯ ರೋಗ, ನಿಮೋನಿಯಾ ರೋಗ, ಆಮಶಂಕೆ ರೋಗ, ಇವೆಲ್ಲ ಕಾಯಿಲೆ ಬಂದಿರ್ತದಲ್ಲ, ಅವ್ರಿಗೇನಾದ್ರು Aids ಏನಾರು ಬಂತು ಅಂತ ಅಂದ್ರೆ ತಿಳ್ಕೊಳ್ಳಿ, ಅವರು ಇನ್ನ ರಿಕವರ್ ಆಗಕ್ಕೆ ಸಾಧ್ಯನೇ ಇಲ್ಲ. ಸಾಧ್ಯನೇ ಇಲ್ಲ ಅಂತಂತಂದ್ರೆ ಕಂಟ್ರೋಲ್ ಮಾಡ್ಬೋದು, ಬಟ್ ನೈಂಟಿ ಪರ್ಸೆಂಟೇಜ್ ಏನಾಗ್ತದೆ ಅಂತಂತಂದ್ರೆ ಈ Aids ಕಾಯಿಲೆ ಬಂದ್ರೆ ಅದಕ್ಕೆ ಇನ್ನೂ ಎಫೆಕ್ಟ್ ಆಗುತ್ತೆ. ಕ್ಷಯ ರೋಗ ಅಂದ್ರೆ ಟಿ ಬಿ ಕಾಯಿಲೆ, ಟಿ ಬಿ ಕಾಯಿಲೆಗೆ ಸಂಬಂಧಪಟ್ಟಂತೆ, ನಿಮೋನಿಯಾ ಕಾಯಿಲೆಗೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟಂತೆ ಆಮಶಂಕೆಗೆ ಸಂಬಂಧಪಟ್ಟಂತೆ ಕಾಯಿಲೆಗಳು ಇನ್ನೂ ಏನಾಗ್ತದೆ ಅಂತಂದ್ರೆ ಅದಕ್ಕೆ ಹಾನಿಯನ್ನ ಉಂಟು ಮಾಡ್ತದೆ. ಈ Aids ಏನಾದ್ರು ಬಂದ್ರೆ ರೋಗ ನಿರೋಧಕ ಶಕ್ತಿ ಏನಾಗ್ತದೆ, ಆಟೋಮೆಟಿಕ್ ಆಗಿ ಕಡಿಮೆ ಆಗ್ತದೆ. ಅಷ್ಟೇ ಅಲ್ಲ, ಈ ರೋಗ ನಿರೋಧಕ ಶಕ್ತಿ ಅಂತಂದ್ರೆ ಇಮ್ಯೂ ಇಮ್ಯೂನ್ ಪವರ್ ಅಲ್ವಾ, ಇಮ್ಯುನಿಟಿ ಇಮ್ಯುನಿಟಿ ಶಕ್ತಿ ಅಲ್ವಾ. ಈಗ ಫಾರ್ ಎಕ್ಸಾಂಪಲ್ ನಾವೇನಾದ್ರು ಒಂದು ಕಾರ್ಯ ಮಾಡ್ಬೇಕಂತಂದ್ರೆ, ಕೆಲಸ ಮಾಡ್ಬೇಕು ಅಂತಂದ್ರೆ ಅದ್ರಲ್ಲಿ ಇಮ್ಯುನಿಟಿ ಪವರ್ ಬೇಕು. ಸೊ ನಮ್ಮಲ್ಲೇ ಏನಾಗ್ತದೆ ಅಂತಂದ್ರೆ ಇಮ್ಯುನಿಟಿ ಪವರ್ ಆಟೋಮೆಟಿಕ್ ಆಗಿ ಕಡಿಮೆ ಆಗ್ಬಿಡ್ತದೆ.
ಹಾಗಾಗಿ ಈ Aids ಬರ್ದಂಗೆ ನಾವು ನೋಡ್ಕೋಬೇಕಾಗಿರ್ತದೆ. ಅದು ಯಾವ ತರ ನಾವು ನೋಡ್ಕೋಬೇಕು, ಯಾವ ವಿಧಾನವನ್ನ ಬಳಸಬೇಕು ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಅಷ್ಟೇ ಅಲ್ಲ, ಈಗ ನೆಕ್ಸ್ಟ್ ನೋಡಿ, ಈ Aids ನಿಂದ ಬರುವಂತಹ ಸಾಮಾನ್ಯವಾಗಿ ಇನ್ನೊಂದು ಲಕ್ಷಣ ಏನು ಅಂತಂತಂದ್ರೆ ಬಿಳಿ ರಕ್ತ ಕಣಗಳ ಸಂಖ್ಯೆ ಏನಾಗ್ತದೆ, ಕಡಿಮೆ ಆಗ್ತದೆ, ಅಥವಾ ಬಿಳಿ ರಕ್ತ ಕಣಗಳಿಗೆ ಹಾನಿಯುಂಟು ಮಾಡುತ್ತದೆ. ನೋಡಿ, ಈಗ ನಮ್ಮ ರಕ್ತದಲ್ಲಿ ಕೆಂಪು ರಕ್ತ ಕಣಗಳಿದಾವೆ, ಬಿಳಿ ರಕ್ತ ಕಣಗಳಿದಾವೆ, ಮತ್ತೆ ಕಿರುತಟ್ಟೆಗಳಿದಾವೆ, ಹೌದಲ್ವಾ? ಸೊ ಅದ್ರಲ್ಲಿ ಯಾವ್ದಕ್ಕೆ ಹಾನಿ ಮಾಡ್ತೈತೆ ಅಂತಂದ್ರೆ ಈ ಅಕ್ವೈರ್ಡ್ ಇಮ್ಯುನೋ ಡಿಫಿಷಿಯನ್ಸಿ ಸಿಂಡ್ರೋಮ್ ಎನ್ನುವ ಒಂದು ಕಾಯಿಲೆ ಅಥವಾ ಎಚ್ ಐ ವಿ ವೈರಸ್ ಎನ್ನುವುದು ಬಿಳಿ ರಕ್ತ ಕಣಗಳಿಗೆ ಹಾನಿಯನ್ ಹಾನಿಯನ್ನುಂಟು ಮಾಡ್ತೈತೆ. ಸೊ ಹಾಗಾಗಿ ನಾವು ಎಚ್ಚರಿಕೆಯಿಂದ ಇರಬೇಕಾಗಿರ್ತದೆ. ನೆಕ್ಸ್ಟ್ ಅಷ್ಟೇ ಅಲ್ಲ ಕಣ್ರಿ, ನೆಕ್ಸ್ಟ್ ಅಲ್ಲಿ ಬರ್ದಿದ್ ನೋಡಿ, ಬಿ ಮತ್ತು ಟಿ ಎಂಬ ಎರಡು ಬಗೆಯ ಲಿಂಫೋಸೈಟ್ಸ್ ಗಳನ್ನು ಲಿಂಫೋಸೈಟ್ಸ್ಗಳು ದೇಹವನ್ನು ಸೋಂಕಿನಿಂದ ರಕ್ಷಿಸ್ತವೆ. ಓಕೆನಾ? ಇಲ್ಲಿ ಹೇಳ್ತಾ ಇದ್ದಾರೆ, ಇಲ್ಲಿ ಏನ್ ಹೇಳ್ತಿದ್ದಾರೆ ಅಂತಂದ್ರೆ ನಮ್ಮ ದೇಹದಲ್ಲಿ ಬಿ ಮತ್ತೆ ಟಿ ಎಂಬ ಲಿಂಫೋಸೈಟ್ಸ್ ಗಳಿದಾವೆ, ಇವೆಲ್ಲ ಏನ್ ಮಾಡ್ತವೆ ಅಂತಂತಂದ್ರೆ ನಮ್ಮ ದೇಹವನ್ನ ರಕ್ಷಣೆ ಮಾಡ್ತದೆ. ಸೊ ಈ ಬಿ ಮತ್ತು ಟಿ ಲಿಂಫೋಸೈಟ್ಸ್ ಗಳಿಗೆ ಹಾನಿ ಮಾಡೋದು ಯಾವುದು ಅಂತಂತಂದ್ರೆ ಇದೇ ಎಚ್ ಐ ವಿ ವೈರಸ್ ಕಣ್ರಿ, ಇದೇ H I V virus. Next ನೋಡಿ, ಇಲ್ಲಿ ಕೆಳಗಡೆ ಏನಿದೆ, ಆಫ್ರಿಕಾ ಮತ್ತು ಉಪಸಹಾರ ಭೂಭಾಗದಲ್ಲಿ ಹೆಚ್ಚಾಗಿ ಈ ಕಾಯಿಲೆ ಕಂಡು ಬರ್ತದೆ. ಎಲ್ಲಿ ಕಾಯಿಲೆ ಕಂಡು ಬರ್ತದೆ ಅಂತಂತಂದ್ರೆ ಸಾಮಾನ್ಯವಾಗಿ ಆಫ್ರಿಕಾ ಖಂಡದಲ್ಲಿ ಮತ್ತೆ ಉಪಸಹಾರ ಉಪಸಂಹಾರ ಅಂತ ಐತೆ, ಕ್ಷಮೆ ಇರಲಿ, ಉಪಸಹಾರ ಉಪಸಹಾರ ಭೂಭಾಗದಲ್ಲಿ ಹೆಚ್ಚಾಗಿ ಈ ಕಾಯಿಲೆ ಏನ್ ಬರ್ತದೆ, ಕಂಡು ಬರ್ತದೆ. ನೆಕ್ಸ್ಟ್ ಸ್ಲೈಡ್ಗೆ ಹೋಗೋಣ ಬನ್ನಿ. ಎಸ್, ಈ ಸ್ಲೈಡ್ ಅಲ್ಲಿ ಏನಿದೆ, Aids ರೋಗದ ಲಕ್ಷಣಗಳು ಇದಾವೆ. Aids ರೋಗದ ಲಕ್ಷಣಗಳು ನಿಮ್ಮೆಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರ್ತದೆ. ಏನಂತ ಗೊತ್ತಿರ್ತದೆ? ಆ ವ್ಯಕ್ತಿಯನ್ನ ನೋಡ್ತಿದ್ರೆ, Aids ಬಂದಿರೋ ವ್ಯಕ್ತಿ ನೋಡ್ತಾರೆ, ಅವನು ತಿಂಗಳ ತಿಂಗಳ ಏನಾಗ್ತಾವನ ಅಂತಂತಂದ್ರೆ, ಅಥವಾ ಅವಳು ಏನಾಗ್ತಿದ್ದಾಳೆ ಅಂತಂತಂದ್ರೆ ತೂಕ ಕಡಿಮೆ ಆಗ್ತಿದೆ ಅವಳ್ದು, ಅವಂದು ತೂಕ ತೂಕ ಕಡಿಮೆ ಆಗ್ತಿದೆ. It means ದೇಹದ ತೂಕ, ಓಕೆನಾ? ಸೊ ಪ್ರತಿ ತಿಂಗಳು ಶೇಕಡ ಹತ್ತರಷ್ಟು ಏನಾಗ್ತದೆ ಅಂತಂದ್ರೆ ತೂಕ ಆಟೋಮೆಟಿಕ್ ಆಗಿ ಕಡಿಮೆ ಆಗ್ತದೆ ಕಣ್ರಿ. ನೆಕ್ಸ್ಟ್ ಇನ್ನೊಂದು ಪ್ರಮುಖ ಲಕ್ಷಣ ಏನು ಅಂತಂತಂದ್ರೆ ನೋಡಿ, ರೋಗ ನಿರೋಧಕ ಶಕ್ತಿ ಏನಾಗ್ತದೆ, ಕಡಿಮೆ ಆಗ್ತದೆ. ಇವಾಗ ತಾನೇ ಹೇಳಿದೀನಿ, Aids ಬಂದರು ತಿಂಗಳ ತಿಂಗಳ ಹತ್ತು ಪರ್ಸೆಂಟೇಜ್ ಅಷ್ಟು ದೇಹದ ತೂಕವನ್ನ ಕಡಿಮೆ ಮಾಡ್ಕೋತಾರೆ, ಅದು ಕಡಿಮೆ ಆಗುತ್ತೆ ಆಟೋಮೆಟಿಕ್ ಆಗಿ. ನೆಕ್ಸ್ಟ್ ರೋಗ ನಿರೋಧಕ ಶಕ್ತಿ ಏನಾಗ್ತದೆ, ಕಡಿಮೆ ಆಗ್ತದೆ. ಅಂದ್ರೆ ರೋಗಗಳ ಜೊತೆ ಹೋರಾಟ ಮಾಡುವಂತ ಶಕ್ತಿ ಏನಾಗ್ತದೆ ಅಂತಂತಂದ್ರೆ ಕಡಿಮೆ ಆಗ್ತದೆ. ಸೊ ಪ್ರತಿ ತಿಂಗಳು ಇಲ್ಲಿ ನೋಡಿ, ಇದನ್ನ ಇದ್ರ ಬಗ್ಗೆ ಹೇಳ್ತೀನಿ, ಪ್ರತಿ ತಿಂಗಳು ಶೇಕಡ ಹತ್ತರಷ್ಟು ತೂಕ ಕಡಿಮೆ ಆಗೋದು ಅಂತ ಐತಲ್ಲ, ಶೇಕಡ ಈಗ ನಾನು ಈಗ ನೂರ್ ಕೆಜಿ ಇದೀನಿ ಅಂತ ಕನ್ಸಿಡರ್ ಮಾಡ್ಕೊಳ್ಳೋಣ. ನಾನು ಮುಂದಿನ ತಿಂಗಳೊತ್ತಿಗೆ ಎಷ್ಟು ಕೆಜಿ ಆಯ್ತೀನಿ ಅಂತಂದ್ರೆ ಇದ್ರಲ್ಲಿ ಹತ್ತು ಪರ್ಸೆಂಟೇಜ್ ಕಡಿಮೆ, ಹತ್ತು ಪರ್ಸೆಂಟೇಜ್ ಕಡಿಮೆ ಅಂತಂದ್ರೆ ಎಷ್ಟಾಗ್ತೀನಿ, ತೊಂಬತ್ ಕೆಜಿ ಆಗ್ತೀನಿ ಕಣ್ರಿ, ಅಷ್ಟೇ. ಅದೇ ನೆಕ್ಸ್ಟ್ ಮುಂದಿನ ತಿಂಗಳೊತ್ತಿಗೆ ಎಷ್ಟು ಕೆಜಿ ಕಡಿಮೆ ಆಗ್ತೀನಿ, ಈ ತೊಂಬತ್ತರಲ್ಲಿ ಒಂಬತ್ತು ಕೆಜಿ ಕಡಿಮೆ ಆಗ್ತೀನಿ, ಎಷ್ಟಾಗುತ್ತೆ, ಎಂಬತ್ತೊಂದು ಕೆಜಿ ಆಗ್ತೀನಿ. ಈ ತರ ಏನಾಗ್ತೀನಿ, ಇದ್ರಲ್ಲಿ ಇದ್ರಲ್ಲಿ ಟೆನ್ ಪರ್ಸೆಂಟೇಜ್ ಎಂಟು ಕೆಜಿ ಕಡಿಮೆ ಕಳೆದ್ರೆ ಎಷ್ಟಾಗುತ್ತೆ, ಸಾಮಾನ್ಯವಾಗಿ ಎಂಬತ್ತೊಂದರಲ್ಲಿ ಎಂಟು ಕಳೆದ್ರೆ ಎಷ್ಟಾಗುತ್ತೆ, ಹನ್ನೊಂದರಲ್ಲಿ ಎಂಟು ಹೋದ್ರೆ ಮೂರು, ಇನ್ ಮಾಮೂಲಿ ಏಳು, ಎಪ್ಪತ್ಮೂರು ಕೆಜಿ. ಈ ತರ ಏನಾಗ್ತೀನಿ ಅಂತಂತಂದ್ರೆ ಡೌನ್ ಆಗ್ತಾ ಬರ್ತೀನಿ.
ಓಕೆ, ಇನ್ನ Aids ರೋಗದ ಪ್ರಮುಖ ಲಕ್ಷಣಗಳಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತದೆ ಅಂತ ಹೇಳಿದೀನಿ. ನೆಕ್ಸ್ಟ್ ಅಷ್ಟೇ ಅಲ್ಲ ಕಣ್ರಿ, ದಣಿವಾಗುತ್ತೆ, ಕೆಮ್ಮಾಗುತ್ತೆ, ಕಫ ಆಗುತ್ತೆ, ಮತ್ತೆ ಶ್ವಾಸನಾಳದಲ್ಲಿ ಉರಿಯೂತ ಆಗುತ್ತೆ. ಇಲ್ಲಿ ಉರಿತಾ ಇರ್ತದೆ ಶ್ವಾಸನಾಳದಲ್ಲಿ. ಏನಾಗ್ತಾ ಇರ್ತದೆ ಅಂತಂದ್ರೆ, ಇಲ್ಲಿ ಶ್ವಾಸನಾಳ ಇದೆ ಕಣ್ರಪ್ಪ, ಈ ಜಾಗದಲ್ಲಿ ಈ ಶ್ವಾಸನಾಳದಲ್ಲಿ ಏನಾಗ್ತದೆ ಅಂತಂದ್ರೆ ಉರಿ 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 ಉರಿ. ಇಲ್ಲಿ ಈ ಕಡೆಗೆ ಒಂದು ಶ್ವಾಸನಳಿಕೆ ಇದೆ, ಈ ಕಡೆಗೆ ಒಂದು ಶ್ವಾಸನಳಿಕೆ ಇದೆ. ಸೊ ಈ ಜಾಗದಕ್ಕೂ ಕೂಡ ಏನಾಗ್ತದೆ ಅಂತಂದ್ರೆ ತುಂಬಾ ಎಫೆಕ್ಟ್ ಮಾಡುತ್ತೆ. ಅಷ್ಟೇ ಅಲ್ಲ ಕಣ್ರಿ, ಈ Aids ಬಂದವ್ರಿಗೆ ಎಕ್ಸ್ಪೆಷಲಿ ಹೇಳ್ಬೇಕಂತಂದ್ರೆ ನೆನಪಿನ ಶಕ್ತಿ ಕಡಿಮೆ. ಯಾವ ಶಕ್ತಿ ಕಡಿಮೆ? ನೆನಪಿನ ಶಕ್ತಿ ಕಡಿಮೆ. ನೆಕ್ಸ್ಟ್ ದೀರ್ಘಕಾಲದ ಜ್ವರ ಕಂಡು ಬರ್ತದೆ ಅವ್ರಿಗೆ. ಒಂದು ದೀರ್ಘಕಾಲದ ಜ್ವರ, it means ಅವ್ರಿಗೆ ಒಂದ್ ತಿಂಗಳು, ಎರಡ್ ತಿಂಗಳು ಅಥವಾ ಮೂರ್ ತಿಂಗಳು ಈ ತರ ಕಂಟಿನ್ಯೂ ಆಗಿ ಏನಾಗ್ತದೆ ಅಂತಂದ್ರೆ ಅವರಿಗೆ ಜ್ವರ ಬರ್ತದೆ. ಇವೆಲ್ಲವೂ ಕೂಡ Aids ರೋಗದ ಲಕ್ಷಣಗಳು ಕಣ್ರಿ. ನೆಕ್ಸ್ಟ್ ಬಾಯಿಯಲ್ಲಿ ಬಿಳಿಯ ಮಚ್ಚೆಗಳು ಕಂಡು ಬರುತ್ತವೆ. ಈಗ ಹ್ಮ್ ನಾಲ್ಗೆ ಸ್ವಲ್ಪ ಬಿಳಿ ಕಾಣ್ತೈತೆ ಹೌದಲ್ವಾ, ಬಟ್ ಬಿಳಿ ಮಚ್ಚೆ ಕಾಣ್ತಿಲ್ಲ. ಅಕಸ್ಮಾತ್ ಏನೋ ಬಿಳಿ ಮಚ್ಚೆ ಐತೆ ಅಂತಂದ್ರೆ ಅಲ್ಲಿ Aids ಇದೆ ಅಂತ ಅರ್ಥ. ನಿಮ್ ನಿಮ್ ನಾಲ್ಗೆ ನೀವೇ ಒಂದ್ಸಲ ಚೆಕ್ ಮಾಡಿ ನೋಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಹೋಗೋಣ. ಚರ್ಮದ ತುರಿಕೆ ಪ್ರಾರಂಭವಾಗ್ತದೆ. It means ಇಲ್ಲಿ ಸ್ಕಿನ್ ಏನಾಗ್ತದೆ ಅಂತಂದ್ರೆ ಕಡ್ತ ಆಗುವಂಥದ್ದು, ಕಡಿಯುವಂಥದ್ದು. ಸೊ ಇದು ಕೂಡ ಆಗ್ತದೆ ಇತ್ಯಾದಿ. ಇದು Aids ರೋಗದ ಸಾಮಾನ್ಯ ಲಕ್ಷಣಗಳು. ನೆಕ್ಸ್ಟ್ ಸ್ಲೈಡ್ಗೆ ಹೋಗೋಣ ಬನ್ನಿ. ಎಸ್, Aids ಯಾವ ತರ ಹರಡುತ್ತಿದೆ ಅಂತ ವೆರಿ ವೆರಿ ಇಂಪಾರ್ಟೆಂಟ್ ಕಣ್ರಿ. Aids ಯಾವ ತರ ಹರಡುತ್ತಿದೆ ಅಂತಂತಂದ್ರೆ ಇದು ನಾವು ತಿಳ್ಕೊಳ್ಳೇಬೇಕಾಗಿದೆ. ಹೆಂಗೆ ಹರಡ್ತಿದೆ? ಮೊದಲನೇದು ದೈಹಿಕ ಸಂಪರ್ಕದಿಂದ ಹರಡ್ತಾ ಇದೆ ಕಣ್ರಿ. ಸೊ ಫಾರ್ ಎಕ್ಸಾಂಪಲ್ ಗಂಡು ಹೆಣ್ಣು ಜೊತೆಯಾಗೋದ್ರಿಂದ ಏನಾಗ್ತೈತೆ, ಆ ದೈಹಿಕ ಸಂಪರ್ಕದಿಂದ ಏನಾಗ್ತೈತೆ, ಅಥವಾ ಲೈಂಗಿಕ ಸಂಪರ್ಕದಿಂದ, ದೈಹಿಕ ಸಂಪರ್ಕದಿಂದ Aids ಹರಡ್ತೈತೆ. ಅಥವಾ ದೈಹಿಕ ಸಂಪರ್ಕ ಮಾಡಿದ್ರೆ ಮಾತ್ರ Aids ಹರಡುತ್ತೆ ಅಂತಲ್ಲ. ನೆಕ್ಸ್ಟ್ ಕೆಳಗಡೆ ಇದೆ ನೋಡಿ, ಸೋಂಕಿರುವ ಗರ್ಭಿಣಿಯಿಂದ ಶಿಶುವಿಗೆ ವರ್ಗಾವಣೆ. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ತಾಯಿಗೆ ಏನಾದ್ರು Aids ಬಂದಿದೆ ಅಂತಂತಂದ್ರೆ, ಅಥವಾ ಆ ತಾಯಿ ಒಳಗಡೆ ಎಚ್ ಐ ವಿ ವೈರಾಣು ಇದೆ ಅಂತಂತಂದ್ರೆ ಆ ಮಗುಗೂ ಕೂಡ ಏನಾಗ್ತದೆ ಅಂತಂತಂದ್ರೆ ಆಟೋಮೆಟಿಕ್ ಆಗಿ ವರ್ಗಾವಣೆ ಆಗ್ತದೆ. ಅವಳು ಗರ್ಭವತಿ ಆಗಿದ್ದಾಳೆ, ಗರ್ಭವತಿಯಾಗಿ ಹೊಟ್ಟೆ ಒಳಗಡೆ ಮಗು ಬೆಳಿತೈತೆ. ಆ ಮಗು ಬೆಳಿತಿದ್ರು ಕೂಡ ಏನಾಗ್ತದೆ ಅಂತಂದ್ರೆ ಆಟೋಮೆಟಿಕ್ ಆಗಿ ಮಗುಗೂ ಕೂಡ ಏನಾಗ್ತದೆ, ವರ್ಗಾವಣೆ ಆಗ್ತದೆ. ಏನು Aids. So ಈ ತರ ಏನಾಗ್ತೈತೆ, Aids ವರ್ಗಾವಣೆ ಆಗ್ತೈತೆ. ನೆಕ್ಸ್ಟ್ ರೋಗಿಗಳು ಬಳಸಿದ ಸಿರಂಜಿನ್ ಸಿರಂಜ್ ನಿಂದ, it means ಯಾರಿಗಾರು Aids ಬಂದಿದೆ ಅಂತಂದ್ರೆ ಅವ್ರಿಗೆ ಇಂಜೆಕ್ಷನ್ ಚುಚ್ಚವ್ರ ಅಂತಂತಂದ್ರೆ ಆ ಇಂಜೆಕ್ಷನ್ ತಗೊಬಿಟ್ಟು ನಮಗ್ ಚುಚ್ಚಿದ್ರೆ ಆಟೋಮೆಟಿಕ್ ಆಗಿ ನಮಗೂ ಕೂಡ Aids ಬರುತ್ತೆ. ಇದು ವಾಸ್ತವಾಂಶ ಸತ್ಯ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಏನಿದೆ, ಸೋಂಕು ತಗುಲಿದ ವ್ಯಕ್ತಿಯಿಂದ ರಕ್ತದಾನವನ್ನು ಪಡೆಯುವ ಮೂಲಕ. ಎಸ್, ಈಗ ಅಕಸ್ಮಾತ್ ಈಗ ನನಗೆ Aids ಇದೆ ಅಂತಂತಂದ್ರೆ ನನ್ನ ರಕ್ತವನ್ನ ನೀವೇನಾದ್ರು ಪಡ್ಕೊಂಡ್ರೆ ನಿಮ್ಗೂ ಕೂಡ Aids ಬರುತ್ತೆ. ಯಾಕಂತಂದ್ರೆ ದೇಹದ ತುಂಬಾ ವೈರಾಣುಗಳು ಟ್ರಾನ್ಸ್ಫರ್ ಆಗ್ತದೆ. ಆ ಎಚ್ ಐ ವಿ ವೈರಸ್ ಐತಲ್ಲ, ಹ್ಯೂಮನ್ ಇಮ್ಯುನೋ ಡಿಫಿಷಿಯನ್ಸಿ ವೈರಸ್ ಐತಲ್ಲ, ಅದು ನಿಮ್ ದೇಹದೊಳಗಡೆ ಬರ್ತದೆ. ಸೊ ಹಾಗಾಗಿ ಎಚ್ಚರಿಕೆಯಿಂದ ನಾವೇನ್ ಮಾಡ್ಬೇಕು, ಆ ರಕ್ತ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂದ್ಬಿಟ್ಟು ನಾವು ಆ ರಕ್ತವನ್ನ ನಾವು ಅಂತ ಏನ್ ಮಾಡ್ಕೋಬೇಕಾದ್ರೆ ಪಡ್ಕೋಬೇಕಾಗಿರ್ತದೆ, ಅಥವಾ ನಮ್ಮ ದೇಹಕ್ಕೆ ಹಾಕಿಸ್ಕೋಬೇಕಾಗಿರ್ತದೆ. ಮತ್ತೆ ರಕ್ತ ದಾನ ಮಾಡ್ಬೇಕಾದ್ರೆ ಅವೆಲ್ಲ ಪರಿಗಣಕ್ಕೆ ಪರಿಗಣನೆಯನ್ನ ತಗೊಳ್ತಾರೆ ಡಾಕ್ಟರ್ಗಳು. ಡಾಕ್ಟರ್ಗಳು ನರ್ಸಿರ್ತಾರಲ್ಲ, ಆ ರಕ್ತವನ್ನ ಚೆಕ್ ಮಾಡ್ತಾರೆ, ಅವ್ರಿಗೆ ಯಾವ್ದಾದ್ರು ಕಾಯಿಲೆ ಇದೆಯಾ, Aids ಇದೆಯಾ, ಅಥವಾ ಯಾವ್ದಾದ್ರು ಜ್ವರ ಇದೆಯಾ, ಅಕಸ್ಮಾತ್ ಅವ್ರು ಏನಾದ್ರು ಎಣ್ಣೆ ಕುಡ್ದವ್ರ, ಅಕಸ್ಮಾತ್ ಏನಾದ್ರು ಸಿಗರೇಟ್ ಸೇದವ್ರ, ಇವೆಲ್ಲ ಏನಾದ್ರು ಮಾಡಿದ್ರೆ ಅವ್ರು ಯಾವುದೇ ಕಾರಣಕ್ಕೂ ರಕ್ತವನ್ನ ತಗೊಳ್ಳೋದಿಲ್ಲ. ಓಕೆನಾ? ಸೊ ಆ ರೀತಿ ಈಗ ರಕ್ತವನ್ನ ಸ್ಟೋರ್ ಮಾಡಿ ಇಡ್ತಾ ಇದ್ದಾರೆ. ಇರ್ಲಿ, ನೆಕ್ಸ್ಟ್ ಹೇಳಾಯ್ತು. ಈಗ ನಾಲ್ಕು ಅಂಶಗಳನ್ನು ಹೇಳಿದ್ದೀನಿ Aids ಯಾವ್ಯಾವ ತರ ಹರಡುತ್ತೆ ಅಂತ. ಒಂದು ದೈಹಿಕ ಸಂಪರ್ಕದಿಂದ, ಇನ್ನೊಂದು ಸೋಂಕಿರುವ ಗರ್ಭಿಣಿಯಿಂದ ತಾ ಮಗುವಿಗೂ ಕೂಡ ಏನಾಗ್ತೈತೆ, ವರ್ಗಾವಣೆ ಆಗ್ತೈತೆ. ಇನ್ನು ರೋಗಿಗಳು ಬಳಸಿದ ಸಿರಂಜಿನಿಂದನೂ ಕೂಡ ನಮಗೆ ವರ್ಗಾವಣೆ ಆಗ್ತೈತೆ. ಅಷ್ಟೇ ಅಲ್ಲ, ಯಾವುದು ಯಾರು ಒಬ್ಬರಿಗೆ ಸೋಂಕು ತಗುಲಿದೆ ಅಂತಂತಂದ್ರೆ ಆ ವ್ಯಕ್ತಿಯಿಂದ ರಕ್ತವನ್ನ ದಾನವನ್ನ ಪಡೆಯೋದ್ರಿಂದನೂ ಕೂಡ ಏನಾಗ್ತೈತೆ, ನಮಗೆ Aids ವರ್ಗಾವಣೆ ಆಗ್ತೈತೆ. ನೆಕ್ಸ್ಟ್ ಸ್ಲೈಡ್ಗೆ ಹೋಗೋಣ ಬನ್ನಿ. ಎಸ್, ಈಗ Aids ಯಾವ ತರ ಹರಡುತ್ತೆ ಅಂತ ಹೇಳಿದೆ, ಬಟ್ ಯಾವ ತರ ಹರಡೋದಿಲ್ಲ ಅನ್ನೋದು ಕೂಡ ಮುಖ್ಯ. ನೋಡಿ, ನೀರಿನಿಂದ ಹರಡ್ತೈತಾ Aids? ಇಲ್ಲ, ಯಾವುದೇ ಕಾರಣಕ್ಕೂ ನೀರಿನಿಂದ Aids ಹರಡಲ್ಲ, ಮತ್ತೆ ಗಾಳಿನಿಂದ ಹರಡಲ್ಲ, ಮತ್ತೆ Aids ರೋಗಿ ಬಳಸಿದ ಶೌಚಾಲಯದಿಂದ ಹರಡಲ್ಲ. ಅವನಿಗೆ Aids ಕಣೆ ಅಥವಾ Aids ಕಣೋ, ಅವನು ಬಳಸಿರುವಂತ ಶೌಚಾಲಯವನ್ನ ನಾವು ಬಳಸಿದ್ರೆ ನಮ್ಗೆ Aids ಹರಡುತ್ತೆ ಕಣೋ, ನೋ, ಈ ತರ ಯಾವುದೇ ಕಾರಣಕ್ಕೂ ಹರಡಲ್ಲ. ಅಥವಾ Aids ರೋಗಿ ಜೊತೆ ಅವನಿಗೆ Aids ಇದೆ ಅಂದ್ಬಿಟ್ಟು ಅವನ ಜೊತೆ ಊಟ ಮಾಡ್ತಾನೆ ಸುಮ್ಮನೆ ಕೂರೋದಲ್ಲ, ಅದ್ ಮಾನವೀಯ ಮೌಲ್ಯಗಳನ್ನ ಕಳ್ಕೊಂಡಂಗೆ. ಓಕೆನಾ? ಈಗ Aids ಇದೆ ಅಂತಂತ ಅವನ ಜೊತೆ ಕೂತ್ಕೊಂಡು ಊಟ ಮಾಡೋಣ, ಅವನು ಧೈರ್ಯ ಕೊಡೋಣ, ಅವನಿಗೆ ಆತ್ಮಸ್ಥೈರ್ಯವನ್ನ ತುಂಬನ, ಆ ಕೆಲಸವನ್ನ ನಾವು ಮಾಡ್ಬೇಕು. ಅವನ ಜೊತೆ ಊಟ ಮಾಡೋದ್ರಿಂದ ಆಗಿರ್ಲಿ ಆಗಿರ್ಬೋದು, ಅಥವಾ ಊಟ ಮಾಡೋದ್ರಿಂದ, ಅಥವಾ ಅವನಿಗೆ ಕೈಯನ್ನ ಶೇಕ್ ಹ್ಯಾಂಡ್ ಮಾಡೋದ್ರಿಂದ, ಅಥವಾ ಅವನನ್ನ ಹಗ್ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ Aids ಹರಡಲ್ಲ. ಇದನ್ನು ನೀವು ನೆನ್ಪಿಟ್ಕೊಂಡಿರಿ. ನಾವು ಸಾಮಾಜಿಕ ಮೌಲ್ಯಗಳನ್ನು ಕೂಡ ಉಳಿಸ್ಕೋಬೇಕಾಗಿರ್ತದೆ, ಅವನನ್ನು ದೂರ ತಳ್ಳೋದಲ್ಲ ಸಮಾಜದಿಂದ, ಅದನ್ನ ನೀವು ನೆನ್ಪಿಟ್ಕೊಂಡಿರ್ಬೇಕು. ಓಕೆನಾ? ಅಂತ ಕೆಲಸ ನೀವು ಮಾಡಕ್ ಹೋಗ್ಬೇಡಿ. ನೆಕ್ಸ್ಟ್, ಕೀಟಗಳಿಂದ ಏನಾದ್ರು Aids Aids ಹರಡುತ್ತಾ? ನೋ, ಕೀಟಗಳಿಂದನೂ ಕೂಡ Aids ಹರಡಲ್ಲ. ಮತ್ತೆ Aids ರೋಗಿಗಳೊಂದಿಗೆ ಬೆರೆಯುವುದರಿಂದ, ಈಗ ಫಾರ್ ಎಕ್ಸಾಂಪಲ್ ಒಂದ್ ಎರಡ್ ಮೂರು ಜನ Aids ರೋಗಿಗಳಿದ್ದಾರೆ, ಅವ್ರ ಜೊತೆ ಓಡಾಡೋದಾಗಿರ್ಬೋದು, ಸುತ್ತಾಡೋದಾಗಿರ್ಬೋದು, ಅಕಸ್ಮಾತ್ ಏನಾದ್ರು ಒಂದು ಐಟಮ್ಗಳನ್ನ ತಿನ್ನೋದು, it means ಏನಾದ್ರು ಗೋಬಿ ಮಂಚೂರಿ, ಮಸಾಲೆ, ಇವೆಲ್ಲ ರೈಸ್ ಐಟಮ್ಸ್ಗಳು ಇವೆಲ್ಲ ತಿನ್ನೋದಾಗಿರ್ಬೋದು, ಇದರಿಂದ ಯಾವುದೇ ಕಾರಣಕ್ಕೂ ಸಾಮಾನ್ಯವಾಗಿ ಹರಡೋದಿಲ್ಲ. ಅವ್ರ ಜೊತೆ ಬೆರೆಯೋದ್ರಿಂದ ಯಾವುದೇ ಕಾರಣಕ್ಕೂ ಹರಡಲ್ಲ. ಇದು ನೀವು ನೆನ್ಪಿಟ್ಕೊಂಡಿರಿ. Okay, let's come to the next topic, that is H I V structure. It means AIDS ಕಾಯಿಲೆ ಬಂದಿದೆ ಅಂತಂತಂದ್ರೆ ಎಚ್ ಐ ವಿ ವೈರಸ್ ಇಂದ. ಆ ಎಚ್ ಐ ವಿ ಯಾವ ತರ ಇದೆ ಅಂತಂತಂದ್ರೆ ಅದು ಯಾವ ಆಕಾರದಲ್ಲಿದೆ ಅಂತಂತಂದ್ರೆ ದುಂಡಾಕಾರದಲ್ಲಿದೆ. ಈ ತರ ರೌಂಡ್ ಶೇಪ್ ಅಲ್ಲಿ ಇರ್ತದೆ ಕಣ್ರಿ. ಈ ರೌಂಡ್ ಶೇಪ್ ಇರ್ತದೆ. ಇದರಲ್ಲಿ ಆರ್ ಎನ್ ಎ, ಇದ್ರ ಒಳಗಡೆ ಏನಿರ್ತದೆ ಅಂತಂದ್ರೆ ಆರ್ ಎನ್ ಎ ಇರುತ್ತೆ. ಆರ್ ಎನ್ ಎ ಎಂಬ ಅನುವಂಶೀಯ ವಸ್ತು ಹೊಂದಿರುತ್ತದೆ. It means R N A full form ಕೇಳಿದ್ರೆ ರೈಬೋ ರೈಬೋ ನ್ಯೂಕ್ಲಿಕ್ ಆಸಿಡ್ ಅಂತ. ಏನು? ರೈಬೋ ನ್ಯೂಕ್ಲಿಕ್ ಆಸಿಡ್ ಅಂತ. ಸೊ ಓಕೆನಾ? ಇಲ್ಲಿ ಕೊಬ್ಬಿನ ಪದಾರ್ಥದಿಂದ ಕೂಡಿದ್ದು ಎರಡು ಪದರಗಳಿಂದ ಆವೃತವಾಗಿದೆ. ಫಾರ್ ಎಕ್ಸಾಂಪಲ್ ಇದನ್ನ ಎಚ್ ಐ ವಿ ಅಂತ ಕನ್ಸಿಡರ್ ಮಾಡ್ಕೊಳ್ಳೋಣ. ಇದು ಕೊಬ್ಬಿಂದ ಕೂಡಿದೆ. ಯಾವ್ದ್ರಿಂದ? ಕೊಬ್ಬು ಕೊಬ್ಬು ಅಥವಾ ಲಿಪಿಡ್ ಇಂದ ಕೂಡಿದೆ. ಸೊ ಎರಡು ಪೊರೆಯಿಂದ ಏನಾಗಿರ್ತದೆ? ಆವೃತವಾಗಿರ್ತದೆ.
ಎರಡು ಪೊರೆಯಿಂದ ಏನಾಗಿರ್ತದೆ ಈ ಎಚ್ ಐ ವಿ ವೈರಸ್ ಆವೃತವಾಗಿರ್ತದೆ. ನೆಕ್ಸ್ಟ್ ಸ್ಲೈಡ್ಗೆ ಹೋಗೋಣ ಬನ್ನಿ. ಎಸ್, Aids ಪತ್ತೆ ಹಚ್ಚಿದ್ದು. ಈಗ Aids ರೋ Aids ಅನ್ನ ಪತ್ತೆ ಹಚ್ಚಿದ್ದು ಯಾರು ಅಂತಂದ್ರೆ ಮೊಟ್ಟ ಮೊದಲ ಬಾರಿಗೆ ಜಗತ್ತಿನಲ್ಲಿ ಅಮೆರಿಕ ದೇಶ ಕಣ್ರಿ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಏನ್ ಮಾಡ್ತಾರೆ ಅಂತಂತಂದ್ರೆ ಇವರು ಪತ್ತೆಯನ್ನ ಹಚ್ಚುತ್ತಾರೆ. ನಾವು ಖುಷಿ ಪಡ್ಬೇಕಾಗಿರೋ ವಿಚಾರ. ಎಕ್ಸ್ಪೆಷಲ್ ಹೇಳ್ಬೇಕಂತಂದ್ರೆ ಸಾವಿರದ ಒಂಬೈನೂರ ಎಂಬತ್ತೊಂದಲ್ಲ, ಅದಕ್ಕಿಂತ ಮುಂಚೆನೂ ಕೂಡ ಸಾಮಾನ್ಯವಾಗಿ Aids ಇರುತ್ತೆ, ಬಟ್ ನಮ್ ಬೆಳಕಿಗೆ ಬಂದಿರಲ್ಲ. ಬಟ್ ಇವ್ರು ಅಮೆರಿಕ ದೇಶದವ್ರು ಏನ್ ಮಾಡ್ತಾರೆ ಅಂತಂತಂದ್ರೆ ಈ Aids ರೋಗವನ್ನು ಏನ್ ಮಾಡ್ತಾರೆ ಅಂತಂದ್ರೆ ಪತ್ತೆ ಹಚ್ಚುತ್ತಾರೆ. ಬಟ್ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಅವ್ರು ಪತ್ತೆ ಹಚ್ಚಿದ್ರೆ ಫ್ರಾನ್ಸ್ ದೇಶ ಇದೆಯಲ್ಲ, ಆ ಫ್ರಾನ್ಸ್ ದೇಶ ಏನ್ ಮಾಡ್ತಾರೆ ಅಂತಂದ್ರೆ ಆ ಏಡ್ಸಿಗೆ ಸಂಬಂಧಪಟ್ಟಿರುವಂತ ಒಂದು ವೈರಾಣು ಯಾವುದು ಎಚ್ ಐ ವಿ, ಆ ಎಚ್ ಐ ವಿ ಅನ್ನ ಪತ್ತೆ ಹಚ್ಚಿತ್ತು ಯಾರು ಅಂತಂತಂದ್ರೆ ಫ್ರಾನ್ಸ್ ದೇಶದವರು. ಯಾವಾಗ? ಎರಡು ವರ್ಷ ಆದ್ಮೇಲೆ ಅಮೆರಿಕ ದೇಶದವರು ಎರಡು ವರ್ಷಕ್ಕೆ ಆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ Aids ಅನ್ನ ಪತ್ತೆ ಹಚ್ಚಿದ್ರೆ, ಅದಾದ್ಮೇಲೆ ಎರಡು ವರ್ಷ ಆದ್ಮೇಲೆ ಫ್ರಾನ್ಸ್ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ಆ Aids Aids ಕಾಯಿಲೆಗೆ ಸಂಬಂಧಪಟ್ಟಿರುವಂತಹ ಆ ಒಂದು ವೈರಾಣು ಅದು ಎಚ್ ಐ ವಿ, ಆ ಎಚ್ ಐ ವಿ ಅನ್ನ ಏನ್ ಮಾಡ್ತಾರೆ ಪತ್ತೆ ಹಚ್ಚುತ್ತಾರೆ. ಅದಾದ್ಮೇಲೆ ಅದಾದ್ಮೇಲೆ ಏನ್ ಮಾಡ್ತಾರೆ ಅಂತಂತಂದ್ರೆ ಅಮೆರಿಕ ವಿಜ್ಞಾನಿಗಳು ಎಚ್ ಐ ವಿ ವೈರಸ್ ಬಗ್ಗೆ ಏನ್ ಮಾಡ್ತಾರೆ ಅಂತಂದ್ರೆ ವಿವರಣೆಯನ್ನ ಕೊಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ ಮೂರು ಆದ್ಮೇಲೆ ಏನ್ ಮಾಡ್ತಾರೆ ಅಂತಂದ್ರೆ ವಿವರಣೆಯನ್ನ ಕೊಡ್ತಾರೆ. ಇನ್ನ ನಮ್ಮ ಭಾರತ ದೇಶದಲ್ಲಿ ಯಾವಾಗ ಮೊದಲು Aids ಬರ್ತದೆ ಅಂತಂತಂದ್ರೆ ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿ ಬರ್ದಿದ್ದೀನಿ ನೋಡಿ, ಸಾವಿರದ ಒಂಬೈನೂರ ಎಂಬತ್ತ ಆರನೇ ಇಸ್ವಿ ನೀವು ನೆನ್ಪಿಟ್ಕೊಂಡಿರ್ಲೇಬೇಕು. ಈ ಸಮಯದಲ್ಲಿ ಈ ಇಸ್ವಿಯಲ್ಲಿ ಭಾರತ ದೇಶಕ್ಕೆ Aids ಬಂದಿರುತ್ತೆ. ಬಟ್ ಇಲ್ಲಿ ಬಂದಿರುತ್ತೆ ಅಂತ ಯಾರು ಕಂಡುಹಿಡಿತಾರೆ ಅಂತಂತಂದ್ರೆ ಭಾರತ ದೇಶದಲ್ಲಿ ತಮಿಳುನಾಡಿನ ಚೆನ್ನೈನಲ್ಲಿ ಯಾರು ಇರ್ತಾರೆ ಅಂತಂದ್ರೆ ಡಾಕ್ಟರ್ ಇರ್ತಾರೆ. ಯಾರು? ಸುನೀತಾ ಸೋಲಮನ್ ಅಂತ, ಆ ಸೋಲಮನ್ ಮತ್ತು ಅವರ ವಿದ್ಯಾರ್ಥಿನಿ ಆದಂತಹ ಸೆಲ್ಲಪ್ಪನ್ ಸೆಲ್ಲಪ್ಪನ್ ನಿರ್ಮಲಾ ಅವರು ಮೊದಲ Aids ಪೀಡಿತ ಅಧಿ ಪೀಡಿತವನ್ನು ಏನ್ ಮಾಡ್ತಾರೆ ಅಧಿಕೃತವಾಗಿ ಪತ್ತೆ ಹಚ್ಚುತ್ತಾರೆ. It means ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಚೆನ್ನೈನಲ್ಲಿ ಪತ್ತೆ ಹಚ್ಚುತ್ತಾರೆ. ಯಾರು ಅಂತಂದ್ರೆ ಸೋಲಮನ್ ಮತ್ತೆ ಅವರ ಶಿಷ್ಯೆಯಾದಂತಹ ಸೆಲ್ಲಪ್ಪನ್ ನಿರ್ಮಲಾ ಅವರು ಏನ್ ಮಾಡ್ತಾರೆ ನಮ್ಮ ಭಾರತ ದೇಶದಲ್ಲಿ ಪತ್ತೆ ಹಚ್ಚಿದ್ದಾರೆ. ಅದಕ್ಕಿಂತ ಮುಂಚೆ ಇರ್ತೇನೋ ಬಟ್ ಗೊತ್ತಿಲ್ಲ, ಬಟ್ ಇವ್ರು ಪತ್ತೆ ಹಚ್ಚಿದ್ರು. ಅವತ್ತಿಂದ ನಾವೇನ್ ಮಾಡಿದೀವಿ ಸಾವಿರದ ಒಂಬೈನೂರ ಎಂಬತ್ ಎಂಬತ್ತಾರಲ್ಲೇ ಇದೆ ಅಂತ ಅನ್ಕೊಂಡು ಎಂಬತ್ತಾರಿಂದನೇ ಪತ್ತೆ ಪತ್ತೆ ಆಗಿರೋ ನಮ್ಮ ದೇಶದಲ್ಲಿ ಅನ್ಕೊಂಡು ಬಂದಿದ್ದೀವಿ. ನೆಕ್ಸ್ಟ್ ಸ್ಲೈಡ್ಗೆ ಹೋಗೋಣ ಬನ್ನಿ. ಎಸ್, ಇನ್ನ ಎಷ್ಟು ಸ್ಲೈಡ್ ಇದಾವೆ ಅಂತಂದ್ರೆ ಜಸ್ಟ್ ಇನ್ನೊಂದು ಮೂರ್ ನಾಲ್ಕು ಇದಾವೆ ಅಷ್ಟೇ. ಅದು ಹೇಳ್ಬಿಡ್ತೀನಿ, ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. ಇನ್ನ ಈ Aids ರೋಗ ಬಂದಿದೆ ಅಲ್ವಾ, ಈ Aids ರೋಗ ಬಂದಿದೆ ಅಂತಂತಂದ್ರೆ ಈ Aids ರೋಗ ಬಂದಿದೆ ಅಂತಂತಂದ್ರೆ ಯಾವ ತರ ಡಾಕ್ಟರ್ ಪತ್ತೆ ಹಚ್ಚುತ್ತಾರೆ ಅಂತ, ಯಾವ ತರ ಡಾಕ್ಟರ್ ಪತ್ತೆ ಹಚ್ಚಿರ ಪತ್ತೆ ಹಚ್ಚುತ್ತಾರೆ ಅಂತ ಅದಕ್ಕೆ ಸಾಮಾನ್ಯವಾಗಿ ಒಂದು ನಾಲ್ಕರಿಂದ ಐದು ತರದ ವಿಧಾನಗಳಿದಾವೆ. ಆ ಟೆಸ್ಟ್ಗಳನ್ನ ಮಾಡ್ತಾರೆ, ಪರೀಕ್ಷೆಗಳನ್ನ ಮಾಡ್ತಾರೆ. ಸೊ ಅವ್ ಯಾವ್ಯಾವ ಪರೀಕ್ಷೆಗಳು ನೋಡೋಣ ಬನ್ನಿ. ಇಲ್ಲಿ ಮೊದಲನೇ ಪರೀಕ್ಷೆ ಏನು ಕಾಣ್ತಿದೆ ನಿಮ್ಮೆಲ್ಲರಿಗೂ, ಎಲಿಸಾ ಪರೀಕ್ಷೆ. ವೆರಿ ವೆರಿ ಇಂಪಾರ್ಟೆಂಟು. ಎಲಿಸಾ ಪರೀಕ್ಷೆಯನ್ನು ಯಾವ ರೋಗಕ್ಕೆ ಅಥವಾ ಯಾವ ರೋಗವನ್ನು ಪತ್ತೆ ಹಚ್ಚಲು ಬಳಸುತ್ತಾರೆ ಅಂತ ಕೇಳ್ತಾರೆ. ಎಲಿಸಾ ಪರೀಕ್ಷೆಯನ್ನ ಏನ್ ಮಾಡ್ತಾರೆ ಅಂತಂತಂದ್ರೆ Aids ಬಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡೋಕ್ಕೋಸ್ಕರ ಈ ಪರೀಕ್ಷೆಯನ್ನ ಮಾಡ್ತಾರೆ. ಎಲಿಸಾ ಅಂತಂದ್ರೇನು? Enzyme linked immuno sorbent assay ಅಂತ.
ಸೊ ಈ ಪರೀಕ್ಷೆನ ಏನ್ ಮಾಡ್ತಾರೆ ಅಂತಂತಂದ್ರೆ ಬಳಸ್ತಾರೆ, Aids ರೋಗ ಬಂದೈತೋ ಇಲ್ವಾ ಅಂತ ಅಂದ್ಬಿಟ್ಟು. ಫಾರ್ ಎಕ್ಸಾಂಪಲ್ ಆಟೋಮೆಟಿಕ್ ಆಗಿ ಹೋಗ್ತಾರೆ ಕೆಲವೊಬ್ರು ಡಾಕ್ಟ್ರು ಡಾಕ್ಟರ್ ಹತ್ರ ಹೋಗ್ತಾರೆ. ಫಾರ್ ಎಕ್ಸಾಂಪಲ್ ಈಗ ಏನ್ ಮಾಡ್ತಾರೆ, ದೈಹಿಕ ಸಂಪರ್ಕವನ್ನ ಮಾಡಿರ್ತಾರೆ. ದೈಹಿಕ ಸಂಪರ್ಕವನ್ನ ಮಾಡಿದಾಗ ಆಟೋಮೆಟಿಕ್ ಆಗಿ ಆಸ್ಪತ್ರೆಗೆ ಹೋಗ್ಬಿಟ್ಟು ನಾವು ಕೇಳಬೇಕು, ನಾವು ಕೇಳಬೇಕು ಅಕಸ್ಮಾತ್ ಏನಾದ್ರು Aids ಏನಾದ್ರು ನಮ್ಮ ದೇಹಕ್ಕೆ ವರ್ಗಾವಣೆ ಆಗೈತಾ ಅಂತ ತಿಳ್ಕೊಬೇಕಲ್ವಾ. ಸೊ ಹಾಗಾಗಿ ದೈಹಿಕ ಸಂಪರ್ಕ ಮಾಡಿದಾಗ ನಾವು ಈ ಕೆಲಸಗಳನ್ನ ಮಾಡ್ಬೇಕಾಗಿರ್ತದೆ. ಇದು ವಾಸ್ತವಾಂಶ ಸತ್ಯ. ಸೊ ಅವಾಗ ಏನ್ ಮಾಡ್ತಾರೆ ಅಂತಂತಂದ್ರೆ ಅಲ್ಲಿರುವಂತಹ ವೈದ್ಯರು ಎಲಿಸಾ ಪರೀಕ್ಷೆಯನ್ನ ಕೈಗೊಳ್ತಾರೆ. ಸೊ ಇದು ಮುಜುಗರ ಅಂತ ಅನಿಸ್ಬೋದು. ದೈಹಿಕ ಸಂಪರ್ಕ ಮಾಡಿದ ತಕ್ಷಣ ಆ ನಾವು ಹೋದ್ರೆ ಡಾಕ್ಟರ್ ಏನೋ ಅನ್ಕೋತಾರೆ, ನರ್ಸ್ ಏನೋ ಅಂತ ಅನ್ಕೋತಾರೆ. ಇವೆಲ್ಲನೂ ತೆಗ್ದು ಬಿಸಾಕ್ಬಿಡ್ಬೇಕು ನಾವು. ಅವ್ರಿರೋದೇ ನಮ್ಗಾಗಿ, ನಮ್ಮಂತರ್ಗಾಗಿ. ಸೊ ಹಾಗಾಗಿ ನಾವು ಅದನ್ನು ಸದುಪಯೋಗ ಪಡ್ಕೋಬೇಕಾಗಿರ್ತದೆ. ಇದು ನನ್ನ ಕಡೆಯಿಂದ ಸಜೆಷನ್ನು. ಭಯ ಪಡ್ದೇನೆ ನೀವು ಹೋಗ್ಬಿಟ್ಟು ನೀವು ಎಚ್ I V ಟೆಸ್ಟನ್ನು ಮಾಡಿಸ್ಕೊಳ್ಳಿ. ಇನ್ನೂ ಹೇಳಬೇಕು ಅಂತಂದ್ರೆ ಇನ್ನು ಕೇವಲ ಹತ್ತು ವರ್ಷ ಕಣ್ರಿ. ಹತ್ತು ವರ್ಷದಲ್ಲಿ ಪ್ರತಿಯೊಬ್ಬರು ಕೂಡ ಮದುವೆ ಆಗುವಂಥವ್ರು ಸಾಮಾನ್ಯವಾಗಿ ಎಚ್ I V ಪರೀಕ್ಷೆಯನ್ನು ಮಾಡಿಸ್ತಾರೆ. ಇವತ್ತಿಗೆ ಮಾಡಿಸ್ತಾ ಇದ್ದಾರೆ. ಇನ್ನು ಹತ್ತು ವರ್ಷ ಆದ್ರೆ ಹೆಲ್ತ್ ಪರೀಕ್ಷೆ ಸಾಮಾನ್ಯ ಮಾಡಿಸ್ತಾರೆ. ಎಚ್ I V ಏನಾರ ಆಯ್ತಾ, ಅಥವಾ ಬೇರೆ ಕಾಯಿಲೆ ಏನಾರ ಆಯ್ತಾ, ಲಿವರ್ಗೆ ಏನಾರು ಡ್ಯಾಮೇಜ್ ಆಗೈತಾ, ಅಥವಾ ರಿಪ್ರೊಡಕ್ಟಿವ್ ಸಿಸ್ಟಮ್ಗೆ ಏನಾದ್ರು ಡ್ಯಾಮೇಜ್ ಆಗೈತಾ, ಹಾರ್ಟಿಗೆ ಏನಾದ್ರು ಪ್ರಾಬ್ಲಮ್ ಆಯ್ತಾ, ಅವೆಲ್ಲನೂ ಕೂಡ ಏನ್ ಮಾಡ್ತಾರೆ ಅಂತಂದ್ರೆ ಗಂಡು ಹೆಣ್ಣು ಸಾಮಾನ್ಯವಾಗಿ ಪರೀಕ್ಷೆ ಮಾಡೇ ಮಾಡಿಸ್ತಾರೆ ಮುಂದಿನ ದಿನಗಳಲ್ಲಿ. ಇದಂತೂ ವಾಸ್ತವಾಂಶ ಸತ್ಯ, ಅದು ಮಾಡಿಸ್ಲೇಬೇಕು. ಓಕೆನಾ? ನೆಕ್ಸ್ಟ್ ಈಗ ಎಲಿಸಾ ಪರೀಕ್ಷೆಯನ್ನ ಮಾಡ್ಬಿಟ್ಟು Aids ಅನ್ನ ಕಂಡುಹಿಡಿತಾರೆ. ಅಷ್ಟೇ ಅಲ್ಲ, ಈ ಎಲಿಸಾ ಪರೀಕ್ಷೆಯನ್ನ ಕಂಡುಹಿಡಿದಿತ್ತು ನಾನಲ್ಲ, ಯಾರು ಅಂತಂತಂದ್ರೆ ಇಲ್ಲಿ ಬರ್ದವರೆ ರೋಸ್ಲಿಮ್ ರೋಸ್ಲಿಮ್ ಸುಸುಸ್ಮನ್ ಅಂತ. ರೋಸ್ಲಿಮ್ ಸುಸುಸ್, ಇದು ನೆನ್ಪಿಟ್ಕೊಂಡಿರಿ. ಸುಸುಸ್ ಎನ್ನೋರು ಏನ್ ಮಾಡ್ತಾರೆ ಅಂತಂತಂದ್ರೆ ಎಲಿ ಎಲಿಸಾ ಪರೀಕ್ಷೆಯನ್ನ ಕಂಡುಹಿಡಿತಾರೆ. ಅಷ್ಟೇ ಅಲ್ಲ, ಸೋಲಮನ್ ಬರ್ಸನ್ ಅಂತ, ಸೋಲಮನ್ ಬರ್ಸನ್ ಎನ್ನುವರು ಏನ್ ಮಾಡ್ತಾರೆ, ಈ ಪರೀಕ್ಷೆಯನ್ನ ಪತ್ತೆ ಹಚ್ಚುತ್ತಾರೆ. ಅಷ್ಟೇ ಅಲ್ಲ, ಈ Aids ರೋಗವನ್ನ ಪತ್ತೆ ಹಚ್ಚಬೇಕು ಅಂತಂತಂದ್ರೆ ಇನ್ನೊಂದು ಪರೀಕ್ಷೆ ಇದೆ, ಅದು ಪಿ ಸಿ ಆರ್ ಟೆಸ್ಟ್ ಅಂತ. ಪಿ ಸಿ ಆರ್ ಅಂತಂದ್ರೆ ಪಿ ಅಂತಂತಂದ್ರೆ ಪಾಲಿಮರೈಸ್, ಸಿ ಅಂತಂದ್ರೆ ಚೈನ್, ಆರ್ ಅಂತಂತಂದ್ರೆ reaction. Polymerase chain reaction. Polymerase chain reaction ನ ಯಾವ ರೋಗವನ್ನು ಪತ್ತೆ ಹಚ್ಚಲು ಬಳಸಲಾಗುತ್ತದೆ ಅಂತಂದ್ರೆ Aids ರೋಗವನ್ನು ಪತ್ತೆ ಹಚ್ಚಲು ಪಾಲಿಮರೈಸ್ ಚೈನ್ ರಿಯಾಕ್ಷನ್ ಅನ್ನ ಬಳಸಲಾಗ್ತದೆ. ಎಲಿಸನು ಕೂಡ. ನೆಕ್ಸ್ಟ್ ಇನ್ಯಾವ್ದು ಪರೀಕ್ಷೆ ಇದೆ ನೋಡೋಣ. ನೆಕ್ಸ್ಟ್ ವೆಸ್ಟರ್ನ್ ಬಾಲ್ಟ್ ಟೆಸ್ಟ್ ಅಂತ, ವೆಸ್ಟರ್ನ್ ಬಾಲ್ಟ್ ಪರೀಕ್ಷೆ ಅಂತ. ಈ ಪರೀಕ್ಷೆಯನ್ನು ಕೂಡ Aids ರೋಗವನ್ನು ಪತ್ತೆ ಹಚ್ಚಲು ಬಳಸಲಾಗ್ತದೆ. ಸೊ ಈ ವೆಸ್ಟರ್ನ್ ಬಾಲ್ಟ್ ಟೆಸ್ಟ್ ಐತಲ್ಲ, ಇದನ್ನ ಪ್ರೋಟೀನ್ ಇಮ್ಯುನೋ ಬಾಲ್ಟ್ ಅಂತಾನೂ ಕೂಡ ಕರೀತಾರೆ. ಪ್ರೋಟೀನ್ ಇಮ್ಯುನೋ ಬಾಲ್ಟ್ ಎಂದು ಕರೀತಾರೆ. ಸೊ Aids ರೋಗಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಪ್ರೋಟೀನ್ ಇರುತ್ತೆ. ಆ ಪ್ರೋಟೀನ್ ಅನ್ನ ಹತ್ತೆ ಪತ್ತೆ ಹಚ್ಚುವುದರ ಮೂಲಕ ಏನ್ ಮಾಡ್ತಾರೆ ಅಂತಂದ್ರೆ Aids ಇದೆ ಅಂತ ಹೇಳ್ತಾರೆ. ಮತ್ತೆ ನೆಕ್ಸ್ಟ್ ಯಾವ ಪರೀಕ್ಷೆ ಮಾಡ್ಬಿಟ್ಟು Aids ಇದೆ ಅಂತ ಹೇಳ್ತಾರೆ? ರ್ಯಾಪಿಡ್ ಅಥವಾ ಪಾಯಿಂಟ್ ಆಫ್ ಕೇರ್ ಟೆಸ್ಟ್ ಅಂತ. Rapid or point of care test ಅಂತ ಒಂದು ಪರೀಕ್ಷೆ ಮಾಡ್ತಾರೆ. ಈ ಪರೀಕ್ಷೆ ಮಾಡ್ಬಿಟ್ಟು Aids ಇದೆ ಅಂದ್ಬಿಟ್ಟು ಹೇಳ್ತಾರೆ, ಅಥವಾ ಇಲ್ಲ ಅಂತಾನು ಕೂಡ ಹೇಳ್ತಾರೆ. ಅಷ್ಟೇ ಅಲ್ಲ, ನ್ಯೂಕ್ಲಿಕ್ ಆಸಿಡ್ ಬೇಸ್ಡ್ ಟೆಸ್ಟ್ ಅಂತ, nucleic acid nucleic acid nucleic acid based nucleic acid based test, ಈ ಪರೀಕ್ಷೆಯನ್ನು ಕೂಡ ಮಾಡಿಕೊಂಡು ಏನ್ ಮಾಡ್ತಾರೆ ಅಂತಂದ್ರೆ ಡಾಕ್ಟರ್ಗಳು Aids ಇದೆ ಅಥವಾ ಇಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್ ಸ್ಲೈಡ್ಗೆ ಹೋಗೋಣ ಬನ್ನಿ.
ಎಸ್, ಈ ಸ್ಲೈಡಲ್ಲಿ ಏನಿದೆ, ಈಗ ಏಡ್ಸ್ ಬಂದ್ಬಿಟ್ಟೈತ್ ಕಣ್ರಪ್ಪ. ಸೊ ಅಥವಾ ಏಡ್ಸ್ ಬರೋಕ್ಕಿಂತ ಮುಂಚೆ ನಾವೇನ್ ಮಾಡಬೇಕು? ಸಾಮಾನ್ಯವಾಗಿ ಏಡ್ಸ್ ತಡೆಗಟ್ಟುವ ವಿಧಾನಗಳಿದಾವೆ. ಏನ್ ಏಡ್ಸ್ ಕಟ್ ಏಡ್ಸ್ ಅನ್ನ ತಡೆಗಟ್ಟುವಂತ ವಿಧಾನಗಳು ಅಲ್ಲಿ ಮೊದಲನೇದು ಕಾಣ್ತಾ ಇದೆ ನಿಮ್ ಕಣ್ಣಲ್ಲಿ, ಸೋಂಕು ಹೊಂದಿದ ವ್ಯಕ್ತಿಯೊಂದಿಗೆ ಲೈಂಗಿಕ ಸಂಪರ್ಕ ಹೊಂದಬಾರದು. ಹೌದು, ಯಾರಿಗಾರು ಏಡ್ಸ್ ಇದೆ ಅಂತ ಗೊತ್ತಿದ್ಮೇಲೂ ಕೂಡ ಹೋಗ್ಬಿಟ್ಟು ಅವ್ರ ಜೊತೆ ಲೈಂಗಿಕ ಸಂಪರ್ಕ ಮಾಡಿದ್ರೆ ಆಟೋಮೆಟಿಕ್ ಆಗಿ ನಿಮ್ಗೂ ಕೂಡ ಏನಾಗ್ತದೆ ಅಂತಂದ್ರೆ ಏಡ್ಸ್ ಬಂದ್ಬಿಡ್ತದೆ. ಹಾಗಾಗಿ ಅವ್ರ ಜೊತೆ ಲೈಂಗಿಕ ಸಂಪರ್ಕ ಮಾಡಬಾರ್ದು. ಅಕಸ್ಮಾತ್ ತೀರಾ ಮಾಡ್ಲೇಬೇಕು ಅಂತ ಅನ್ಕಳಿ ಅನ್ಕಬಿಡಿ. ಸೊ ಆ ಸಮಯದಲ್ಲಿ ನೀವೇನು ಏನ್ ಮಾಡ್ಬೇಕಾಗಿರ್ತಂತಂದ್ರೆ ಕಾಂಡೋಮ್ಗಳನ್ನ ಬಳಸಬೇಕಾಗಿರ್ತದೆ. ಫೀಮೇಲ್ ಕಾಂಡೋಮ್ ಆಗಿರ್ಬೋದು, ಮೇಲ್ ಕಾಂಡೋಮ್ ಆಗಿರ್ಬೋದು. ಫೀಮೇಲ್ ಕಾಂಡೋಮ್ ಫೀಮೇಲ್ ಹಾಕೋತಾರೆ, ಮೇಲ್ ಕಾಂಡೋಮ್ ಮೇಲ್ ಹಾಕೊಂಡು ಏನ್ ಮಾಡ್ಬೇಕಾಗಿರ್ತದೆ, ಸಂಪರ್ಕ ಮಾಡ್ಬೇಕಾಗಿರ್ತದೆ. ಸೊ ಇಲ್ಲಾಂತಂದ್ರೆ ಹುಟ್ಟೋ ಮಕ್ಕಳು ಕೂಡ ಸಾಮಾನ್ಯವಾಗಿ ಆ ಏಡ್ಸ್ ಪೀಡಿತವಾಗಿರುವಂತ ಮಕ್ಕಳು ಹುಟ್ಟುತ್ತವೆ, ಬೇಗ ಹುಟ್ಬಿಡ್ತವೆ, ಅಥವಾ ಅವ್ರ ಕಾಯಿಲೆಗಳು ಬೇರೆ ಬೇರೆ ತರ ಬಂದ್ಬಿಡ್ತದೆ. ಓಕೆನಾ? ನೆಕ್ಸ್ಟ್ ಏಡ್ಸ್ ಅನ್ನು ತಡೆಗಟ್ಟುವ ವಿಧಾನಗಳು. ನೆಕ್ಸ್ಟ್ ಏನು, ರಕ್ತವನ್ನು ದಾನ ಪಡೆಯಬಾರದು. ಏಡ್ಸ್ ಇಂದ ಏಡ್ಸ್ ಯಾರಿಗಾರು ಬಂದಿದೆ ಅಂತಂತ ಅವರಿಂದ ರಕ್ತ ತಗೊಂಡ್ರೆ ನಿಜವಾಗ್ಲೂ ನಮಗೂ ಏಡ್ಸ್ ಕೂಡ ಬರುತ್ತೆ. Very dangerous country, very dangerous. B positive ಇದ್ರೆ ಬಿ ಪಾಸಿಟಿವ್ ರಕ್ತವನ್ನೇ ತಗೋಬೇಕಾಗಿರ್ತದೆ ನಾವು, ಹೌದಲ್ವಾ? ಎ ಪಾಸಿಟಿವ್ ಇದ್ರೆ ಎ ಪಾಸಿಟಿವ್ ರಕ್ತವನ್ನೇ ತಗೋಬೇಕಾಗಿರ್ತದೆ. ಆ ರಕ್ತ ತುಂಬಾ ಮುಖ್ಯ ಕಣ್ರಿ. ಯಾಕಂತಂದ್ರೆ ನಮ್ಮ ದೇಹಕ್ಕೆ ಆಕ್ಸಿಜನ್ ಸಪ್ಲೈ ಆಗ್ತೈತೆ ಅಂತಂದ್ರೆ ಅದು ರಕ್ತದಿಂದ ಮಾತ್ರ ಸಾಧ್ಯ, ಹೌದಲ್ವಾ? ರಕ್ತದೊಳಗಡೆ ಹಿಮೋಗ್ಲೋಬಿನ್ ಇರ್ತದೆ. ಆ ಹಿಮೋಗ್ಲೋಬಿನ್ ಏನ್ ಮಾಡ್ತದೆ ಅಂತಂದ್ರೆ ದೇಹ ತುಂಬಾ ರಕ್ತ, ದೇಹ ತುಂಬಾ ಆಕ್ಸಿಜನ್ ಅನ್ನ ಸಪ್ಲೈ ಮಾಡ್ತದೆ ಬ್ರೈನ್ಗೆ. ಅಡಿಯಿಂದ ಮುಡಿವರೆಗೂ ಕೂಡ ಏನ್ ಮಾಡ್ತದೆ, ಆಕ್ಸಿಜನ್ ಗಾಳಿಯನ್ನ, it means ಆಮ್ಲಜನಕ ಅಂತ ಹೇಳ್ಬೇಕು, ಬಟ್ ಕೆಲವ್ರಿಗೆ ಅರ್ಥ ಆಗಲ್ಲ, ಅದಕ್ಕೆ ಗಾಳಿ ಅಂತ ಹೇಳ್ತಾ ಇದೀನಿ. ಆಮ್ಲಜನಕವನ್ನ ಏನ್ ಮಾಡ್ತದೆ ಅಂತಂತಂದ್ರೆ ದೇಹ ತುಂಬಾ ಸಪ್ಲೈ ಮಾಡ್ತದೆ. ಅಂತಹ ಒಂದು ಅದ್ರ ಒಳಗಡೆ ಇರುವಂತಹ ರಕ್ತದಲ್ಲಿ ಕೆಂಪು ರಕ್ತ ಕಣಗಳು, ಬಿಳಿ ರಕ್ತ ಕಣಗಳು, ಕಿರುತಟಗಳಂತಿದ್ದಾವೆ. ಆ ಬಿಳಿ ರಕ್ತ ಕಣಗಳಿಗೆ ಏನ್ ಮಾಡ್ತದೆ, ಎಫೆಕ್ಟ್ ಮಾಡ್ತದೆ ಏಡ್ಸ್. ಓಕೆನಾ? ಸೊ ಹಾಗಾಗಿ ರಕ್ತವನ್ನ ದಾನ ಪಡಿಬೇಕಾದ್ರೆ ನಾವು ಎಚ್ಚರಿಕೆಯಿಂದ ನಾವು ದಾನ ಪಡಿಬೇಕಾಗಿರ್ತದೆ. ಸೋಂಕಿತರ ಇರುವಂತ ವ್ಯಕ್ತಿಯಿಂದ ನಾವು ರಕ್ತವನ್ನ ದಾನ ಪಡಿಬಾರ್ದು. ನೆಕ್ಸ್ಟ್, ಸೋಂಕಿತ ವ್ಯಕ್ತಿ ಬಳಸಿದ ಸೂಜಿ ಮತ್ತು ಸಿರಂಜಿನನ್ನು ಬಳಸಬಾರ್ದು. ಅವ್ರು ಬಳಸಿರೋದನ್ನ ನಾವು ಬಳಸಿದ್ರೆ ನಮಗೆ ಕಾಯಿಲೆ ಬರಲ್ವಾ? ಬಂದೇ ಬರುತ್ತೆ. ಬಟ್ ಊಟ ಮಾಡೋದ್ರಿಂದ ಬರಕಲ್ಲ, ಅವ್ರ ಜೊತೆ ಹಸ್ತಲಾಘವ ಮಾಡೋದ್ರಿಂದ ಬರೋದಿಲ್ಲ, ಅಥವಾ ಅವ್ರನ್ನ ಹಗ್ ಮಾಡೋದ್ರಿಂದ ಬರೋದಿಲ್ಲ, ಅವ್ರ ಜೊತೆ ನಾವೇನಾದ್ರು ಬೆರೆಯೋದ್ರಿಂದ ಬರೋದಿಲ್ಲ. ಇದನ್ನ ನೀವು ನೆನ್ಪಿಟ್ಕೊಂಡಿರ್ಬೇಕು. ಅವ್ರು ಬಳಸೋ ಶೌಚಾಲಯದಿಂದ ನಮಗೆ ಬರಕಲ್ಲ, ಬಟ್ ಅವ್ರು ಬಳಸೋ ಸೂಜಿ ಮತ್ತು ಸಿರಂಜ್ ಸಿರಂಜ್ ಇಲ್ಲಿ ಚಿರಂಜ್ ಅಂತ ಬರ್ದ್ಬಿಟ್ಟಿದ್ದೀನಿ, ಕ್ಷಮೆ ಇರಲಿ ನೋಡಿ ಮಕ್ಕಳ, ಆ ಕ್ಷಮೆ ಇರಲಿ ಮಕ್ಕಳ ಅಂತಂತಂದ್ರೆ ಕೆಲವರು ಬೈದಂಗ ಬಿಡ್ತಾರೆ. ನಾನು ವಿದ್ಯಾರ್ಥಿಗಳು ಅಂತ ಅನ್ಕೊಂಡು ಮಕ್ಕಳ ಅಂತ ಇದ್ದೀನಿ, ಆ ನೀವೇನೋ ಬೇಜಾರು ಮಾಡ್ಕೊಬೇಡಿ. ಇದು ಚಿರಂಜ್ ಅಲ್ಲ, ಸಿ ಮಾಡ್ಕೊಬೇಡಿ, ಸಿರಂಜನ್ ಅಂತ. ಈ ಸಿರಂಜನ್ನನ್ನು ಏನ್ ಮಾಡಬಾರ್ದು, ಬಳಸಬಾರದು. ನೆಕ್ಸ್ಟ್, ಎಚ್ ಐ ವಿ ಹೊಂದಿರುವ ತಾಯಿಯು ಮಗುವಿಗೆ ಮೊಲೆ ಉಣಿಸಬಾರದು. It means ಏನು ಅಂತಂತಂದ್ರೆ, ಈಗ ಯಾರಿಗಾರು ಒಂದು ತಾಯಿ, ಅವಳಿಗೆ ಎಚ್ ಐ ವಿ ಇದೆ, ಅವಳಿಗೆ ಏಡ್ಸ್ ಇದೆ, ಏಡ್ಸ್ ಏನೋ ಕಾಯಿಲೆ ಇದೆ, ಅವಳು ಮೊಲೆ ಹಾಲನ್ನ ಏನಾದ್ರು ಮಗುಗೆ ಏನಾದ್ರು ಕೊಟ್ರೆ ಆಟೋಮೆಟಿಕ್ ಏನಾಗ್ತದೆ ಅಂತಂದ್ರೆ ಮಗುಗೂ ಕೂಡ ಕಾಯಿಲೆ ಬರ್ತದೆ, ಏಡ್ಸ್ ಕಾಯಿಲೆ ಬರುತ್ತೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಎಚ್ ಐ ವಿ ಹೊಂದಿರುವಂಥ ತಾಯಿಯು ಮಗುವಿನ ಮೊಲೆಯನ್ನ ಉಣಿಸಬಾರದು. ಆ, ಈಗ ಮಾಮೂಲಿ ಹಸುವಿನ ಹಾಲನ್ನೇ ಕೊಟ್ಟರು ಕೂಡ ಆಗುತ್ತೆ. ಇದು ವೆರಿ ವೆರಿ ಇಂಪಾರ್ಟೆಂಟ್. ಮತ್ತೆ ತಾಯಿಯ ಎದೆಹಾಲಿ ಎದೆಹಾಲಿನಿಂದ ಮಗುವಿಗೆ ಏನಾಗ್ತದೆ ಅಂತಂದ್ರೆ ರಾಸಾಯನಿಕಗಳು ವರ್ಗಾವಣೆ ಆಗ್ತದೆ. ಡಿ ಡಿ ಟಿ ಅಂತ ಇದೆ, ಡೈಕ್ಲೋರೋ ಡೈಫಿನ ಟ್ರೈಕ್ಲೋರೋ ಈಥೇನ್ ಅಂತ ಇದೆ, ಅದು ಕೂಡ ಅದು ಕೆಮಿಕಲ್ಸ್. ಆ ಕೆಮಿಕಲ್ಸ್ ಕೂಡ ಏನಾಗ್ತದೆ ಅಂತಂದ್ರೆ ಮಗುವಿಗೆ ವರ್ಗಾವಣೆ ಆಗ್ತದೆ. ಅದು ದೇಹಕ್ಕೆ ತುಂಬಾ ಹಾನಿ ಕಣ್ರಿ. ಸೊ ಅದು ಕೂಡ ವರ್ಗಾವಣೆ ಆಗ್ತೈತೆ. ಯಾಕೆಂತಂದ್ರೆ ನಾವು ಬಳಸ್ತಿರುವಂತಹ ಆಹಾರ ಏನಾಗ್ತಿದೆ ಅಂತಂದ್ರೆ ಕಲುಷಿತವಾಗಿದೆ, ರಾಸಾಯನಿಕದಿಂದ ಕೂಡಿದೆ ಅಂತ ಆಹಾರವನ್ನು ನಾವಿವಾಗ ಏನ್ ಮಾಡ್ತಾ ಇದೀವಿ, ಸೇವಿಸ್ತಾ ಇದೀವಿ. ಯಾರು ಏಯ್ಟೀನ್ ಬಿಫೋರ್ ಇದ್ರು, ನೈನ್ಟೀನ್ ಸೆಂಚುರಿ, ಆ ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತು ಆ ಸೆಂಚುರಿಲಿ ಯಾರ್ಯಾರಿದ್ರು ಒಳ್ಳೆ ಆಹಾರವನ್ನ ತಿಂದಿದ್ದಾರೆ. ಈಗ ಎರಡ್ ಸಾವಿರ ಎರಡ್ ಸಾವಿರದ ಹತ್ತರಿಂದ ಯಾರ್ಯಾರು ಬರ್ತಿದ್ದಾರೆ ಇವರೆಲ್ಲರೂ ಕೂಡ ಏನ್ ಮಾಡ್ತಿದ್ದಾರೆ, ರಾಸಾಯನಿಕವನ್ನೇ ತಿಂತಾ ಇದ್ದಾರೆ. ಇಂಡೈರೆಕ್ಟ್ ಆಗಿ ಏನ್ ಮಾಡ್ತಿದ್ದಾರೆ, ಕೆಮಿಕಲ್ಸ್ ಗಳನ್ನ ತಿಂತಾ ಇದ್ದಾರೆ. ಇರ್ಲಿ, ನೆಕ್ಸ್ಟ್ ಸ್ಲೈಡ್ಗೆ ಹೋಗೋಣ ಬನ್ನಿ. ಅದ್ರ ಬಗ್ಗೆ ಜೈವಿಕ ಸಂವರ್ಧನೆ ಅಂತ ಒಂದು ಟಾಪಿಕ್ ಬರ್ತದೆ, ಅದರಿಂದ ಏನೇನಾಗ್ತದೆ ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನೆಕ್ಸ್ಟ್, ಏಡ್ಸ್ಗೆ ಕಂಡು ಹಿಡಿದಿರುವ ಚಿಕಿತ್ಸೆಗಳು. ಈಗ ಏಡ್ಸ್ಗೆ ಸಂಬಂಧಪಟ್ಟಂತೆ ಕೆಲವು ಚಿಕಿತ್ಸೆಗಳಿದಾವೆ. ಆ ಚಿಕಿತ್ಸೆಗಳು ಯಾವ್ಯಾವು ಅಂತಂತಂದ್ರೆ ನೋಡಿ, ಮೊದಲನೇ ಚಿಕಿತ್ಸೆ ಏನಿದೆ, ಹರ್ಟ್ ಅಂತ. ನೋಡಿ, ಏಡ್ಸ್ಗೆ ಕಂಡುಹಿಡಿದ ಚಿಕಿತ್ಸೆಗಳು ಅಂದ್ರೆ ಏಡ್ಸ್ ಬಂದಿರೋರಿಗೆ ಏನ್ ಮಾಡ್ತಾರೆ, ಚಿಕಿತ್ಸೆಯನ್ನ ಕೊಡ್ತಾರೆ. ಯಾವ ಚಿಕಿತ್ಸೆ ಕೊಡ್ತಾರೆ, ಹರ್ಟ್ ಎನ್ನುವ ಒಂದು ಚಿಕಿತ್ಸೆ ಕೊಡ್ತಾರೆ. ಇನ್ನೊಂದು ಚಿಕಿತ್ಸೆ ಏನೈತೆ, ಅಬಕವೀರ್. ಏನು ಅಬಕವೀರ್ ಅಂತ, A B A C A V I R ಅಂತ ಅಬಕವೀರ್ ಎನ್ನುವ ಒಂದು ಚಿಕಿತ್ಸೆಯನ್ನು ಕೊಡ್ತಾ ಕೊಡ್ತಾರೆ. It means ಏನು ಅಂತಂತಂದ್ರೆ ಇದೊಂದು ಮಾತ್ರೆ ಆಗಿದ್ದು ವಾಣಿಜ್ಯ ಕ್ಷೇತ್ರದಲ್ಲಿ ಇದನ್ನ ಜಿಯಾಜೆನೆ ಎಂದು ಕರೆಯುತ್ತಾರೆ. ವೆರಿ ವೆರಿ ಇಂಪಾರ್ಟೆಂಟು. ಅಬಕವೀರನ್ನ ಅಬಕವೀರ್ ಚಿಕಿತ್ಸೆಯನ್ನ ಏಡ್ಸ್ ರೋಗಿ ಕೊಡ್ತಾರೆ. ಅಬಕವೀರ್ ಚಿಕಿತ್ಸೆ ಅಂತಂತಂದ್ರೆ ಮಾತ್ರೆ ಕೊಡೋದು. ಆ ಮಾತ್ರೆಯನ್ನ ಏನಂತ ಕರೀತಾ ಇದ್ದಾರೆ ಅಂತಂತಂದ್ರೆ ಜಿಯಾಜೆನೆ ಅಂತ ಕರೀತಾರೆ. ಜಿಯಾಜೆನೆ ಅಥವಾ ಅಬಕವೀರ್ ಎನ್ನುವ ಚಿಕಿತ್ಸೆಗೆ ಜಿಯಾಜೆನೆ ಎಂದು ಕರೀತಾರೆ. ಓಕೆನಾ? ನೆಕ್ಸ್ಟ್ ಇನ್ನೊಂದು ಏಡ್ಸ್ ಅನ್ನು ಕಂಡುಹಿಡಿಯೋಕೆ ಕಂಡುಹಿಡಿಯೋಕೆ ಅಥವಾ ಏಡ್ಸ್ಗೆ ಕಂಡು ಹಿಡಿದಿರುವ ಚಿಕಿತ್ಸೆಗಳು, ಔಷಧಿಗಳು ಸಾಮಾನ್ಯವಾಗಿ. ಇನ್ನೊಂದು ಯಾವುದು, ಜಿಡೋವ್ಯೂಡನ್ ಅಂತ. ಜಿಡೋವ್ಯೂಡನ್ ಅನ್ನ ಏಡ್ಸ್ ಬಂದಿರೋರಿಗೆ ಕೊಡ್ತಾರೆ. ಅಬಕವೀರನ್ನ ಏಡ್ಸ್ ಬಂದಿರೋರಿಗೆ ಕೊಡ್ತಾರೆ. ನೆಕ್ಸ್ಟ್ ಹರ್ಟ್ ಅನ್ನೋದು ಏನ್ ಮಾಡ್ತಾರೆ, ಏಡ್ಸ್ ಬಂದಿರೋರಿಗೆ ಸಾಮಾನ್ಯವಾಗಿ ಚಿಕಿತ್ಸೆಯನ್ನ ಕೊಡ್ತಾರೆ. ಈ ಜಿಡೋವ್ಯೂಡನ್ ಅಂತ ಐತಲ್ಲ, ಇದು ಏಡ್ಸ್ ನಿವಾರಣೆಗಾಗಿ ತಯಾರಿಸುವ ಔಷಧಿಯಾಗಿದೆ. ಏಡ್ಸ್ ಕಂಟ್ರೋಲ್ ಮಾಡೋಕ್ಕೋಸ್ಕರ ಏನ್ ಮಾಡಿದ್ದಾರೆ, ಈ ಜಿಡೋವ್ಯೂಡನ್ ಅನ್ನ ಕಂಡುಹಿಡಿದಿದ್ದಾರೆ. ನೆಕ್ಸ್ಟ್ ಏಡ್ಸ್ಗೆ ಸಂಬಂಧಿಸಿದಂತಹ ಕೆಲವು ಸಂಸ್ಥೆಗಳಿದ್ದಾವೆ. ಯಾವ್ಯಾವ್ದು ಇಲ್ಲೇ ನಿಮ್ ಕಣ್ಣಿಗೆ ಕಾಣ್ತಾ ಇದೆ ಏಡ್ಸ್ಗೆ ಸಂಬಂಧಪಟ್ಟಿರುವಂತಹ ಸಂಸ್ಥೆಗಳು. ನೋಡಿ, ಡಬ್ಲ್ಯೂ ಎ ಎಫ್ ಅಂತ. ಡಬ್ಲ್ಯೂ ಎ ಎಫ್ ಅಂತಂದ್ರೇನು, World AIDS Foundation, World Aids Foundation ಅಂತ. ಆ? ಈ ಸಂಸ್ಥೆಯು ಏನ್ ಮಾಡ್ತದೆ ಅಂತಂತಂದ್ರೆ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಶಿಕ್ಷಣ ಮತ್ತು ಸಂಶೋಧನೆಗೆ ಅನುದಾನ ನೀಡ್ತದೆ. ಏಡ್ಸ್ಗೆ ಸಂಬಂಧಿಸಿದಂತ ಸಂಸ್ಥೆ ಯಾವ್ದು ಅಂತಂತಂದ್ರೆ ಏನ್ ಹೇಳಿ, ವರ್ಲ್ಡ್ ಏಡ್ಸ್ ಫೌಂಡೇಶನ್ ಅಂತ. ಈ ಸಂಸ್ಥೆ ಏನ್ ಮಾಡ್ತೈತೆ ಅಂತಂತಂದ್ರೆ ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ಶಿಕ್ಷಣ ಮತ್ತು ಸಂಶೋಧನೆಗೆ ಅನುದಾನ ನೀಡ್ತದೆ. ಅಂದ್ರೆ ಇದು ಏನ್ ಮಾಡ್ತೈತೆ ಅಂತಂದ್ರೆ ದುಡ್ಡು ಕೊಡ್ತದೆ.
ನೆಕ್ಸ್ಟ್ ಈಗ ಈ ಸಂಸ್ಥೆ ಏನ್ ಮಾಡ್ತೈತೆ? ದುಡ್ಡು ಕೊಡ್ತೈತೆ. ಸೊ ಈ ಸಂಸ್ಥೆ ಯಾವಾಗ ಸ್ಥಾಪನೆ ಆಯ್ತು ಅಂತಂದ್ರೆ ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿಲಿ ಏನಾಯ್ತು? ಸ್ಥಾಪನೆ ಆಯ್ತು. ಅಷ್ಟೇ ಅಲ್ಲ, ಇನ್ನೊಂದು ಸಂಸ್ಥೆ ಐತೆ, ಯಾವ್ದದು? ನ್ಯಾಕೋ ಸಂಸ್ಥೆ ಇದೆ, ಏಡ್ಸ್ ಸಂಬಂಧಿಸಿದಂತ ಸಂಸ್ಥೆ ನ್ಯಾಕೋ, ಎನ್ ಎ ಸಿ ಒ ಅಂತ. ನ್ಯಾಕೋ ಅಂತಂದ್ರೇನು? ನ್ಯಾಷನಲ್ ಏಡ್ಸ್ ಕಂಟ್ರೋಲ್ ಆರ್ಗನೈಸೇಷನ್ ಅಂತ. ಈ ಸಂಸ್ಥೆಯನ್ನು ಕೂಡ ಇದೆ. ನೋಡಿ, ಈ ಸಂಸ್ಥೆ ನ್ಯಾಕೋ ಸಂಸ್ಥೆ ಐತಲ್ಲ, ಇದು ನಮ್ಮ ಭಾರತ ದೇಶದಲ್ಲಿ ಇರುವಂತ ಸಂಸ್ಥೆ. ಭಾರತ ದೇಶದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯದಡಿ ಕಾರ್ಯವನ್ನ ನಿರ್ವಹಿಸ್ತದೆ. ಯಾವುದು? ಈ ನ್ಯಾಕೋ ಸಂಸ್ಥೆ. ಈ ಆರೋಗ್ಯ ಮತ್ತೆ ಕುಟುಂಬ ಕಲ್ಯಾಣ ಸಚಿವಾಲಯ ಐತೆ. ಸೊ ಇದ್ರಡಿ ಏನ್ ಮಾಡ್ತದೆ? ಇದು ಕಾರ್ಯವನ್ನ ನಿರ್ವಹಿಸ್ತದೆ. ಸೊ ಈ ನ್ಯಾಕೋ ಸಂಸ್ಥೆ ಎಲ್ಲಿದೆ ಅಂತಂತಂದ್ರೆ ಇದು ಉತ್ತರ ಪ್ರದೇಶದ ಉನ್ನಾವದಲ್ಲಿದೆ. ಎಲ್ಲಿದೆ? ಉನ್ನಾವದಲ್ಲಿದೆ. ನೆಕ್ಸ್ಟ್ ನ್ಯಾಷನಲ್ ಏಡ್ಸ್ ಸಂಶೋಧನಾ ಸಂಸ್ಥೆ ಅಂತಿದೆ. ನ್ಯಾಷನಲ್ ಏಡ್ಸ್ ಸಂಶೋಧನಾ ಸಂಸ್ಥೆ ಇದು ಎಲ್ಲಿದೆ? ಪುಣೆಯಲ್ಲಿದೆ. ಪುಣೆ ಎಲ್ಲಿದೆ? ನೀವು ಕಮೆಂಟ್ ಮೂಲಕ ತಿಳಿಸಿ, ಯಾವ ಸ್ಟೇಟ್ ಅಲ್ಲಿ ಇದೆ ಅಂದ್ಬಿಟ್ಟು ನೀವು ಹೇಳಿ, ಪುಣೆ ಯಾವ ಸ್ಟೇಟ್ ಅಲ್ಲಿ ಇದೆ. ನೆಕ್ಸ್ಟ್ ಸ್ಲೈಡ್ಗೆ ಹೋಗೋಣ ಬನ್ನಿ. Yes, last one of the last slide, one of the last slide ಇದು ಎಚ್ ಐ ವಿ ಮಸೂದೆ. ಎಚ್ ಐ ವಿ ಮಸೂದೆ ಆಯ್ತಲ್ಲ, ಈಗ ಫಾರ್ ಎಕ್ಸಾಂಪಲ್ ಈಗ ಸಾಮಾನ್ಯ ಜನರು ಬದುಕಬೇಕು ಅನ್ನೋಕ್ಕೋಸ್ಕರ ಏನ್ ಮಾಡ್ತಾರೆ ಅಂತಂತ ನಮ್ಮ ಭಾರತ ಸರ್ಕಾರ, ರಾಜ್ಯ ಸರ್ಕಾರಗಳು ಕೆಲವೊಂದು ಆಕ್ಟ್ ಅನ್ನ ಹೊರಡಿಸುತ್ತೆ, ಮಸೂದೆಗಳನ್ನ ಏನ್ ಮಾಡ್ತಾರೆ? ಹೊರಡಿಸುತ್ತೆ. ಹಾಗಾಗಿ ಈಗ ಎಚ್ ಐ ವಿ ಮಸೂದೆ ಅಂತಾನೂ ಇದೆ. ಅಂದ್ರೆ ರೋಗಿ ರೋಗಿಗಳಿರ್ತಾರಲ್ಲ ಅವ್ರಿಗಾಗಿ ಮಾಡಿರುವಂತಹ ಮಸೂದೆ ಇದು. ರೋಗಿಗಳಿಗೆ, ಏಡ್ಸ್ ಅವರಿಗೆ ಸಾಮಾನ್ಯವಾಗಿ ಮಾಡಿರುವಂತಹ ಮಸೂದೆ. ಅವರು ಈ ಸಮಾಜದಲ್ಲಿ ಬದುಕಬೇಕು, ಒಳ್ಳೆ ರೀತಿ ಬದುಕಬೇಕು, ಅವರು ಸಾಮಾಜಿಕವಾಗಿ ಬೆರಿಬೇಕು, ಮತ್ತೆ ಸಮಾಜದಿಂದ ದೂರ ಉಳಿಬಾರ್ದು ಅನ್ನೋಕ್ಕೋಸ್ಕರ ನಮ್ಮ ಭಾರತ ದೇಶ ಏನ್ ಮಾಡೈತೆ ಅಂತಂತಂದ್ರೆ ಈ ಮಸೂದೆಯನ್ನ ಅಂಗೀಕಾರ ಮಾಡೈತೆ. ಯಾವಾಗ ಅಂಗೀಕಾರ ಮಾಡ್ತು ಅಂತಂದ್ರೆ ಎರಡ್ ಸಾವಿರದ ಹದಿನೇಳನೇ ಇಸ್ವಿ ಏಪ್ರಿಲ್ ಹನ್ನೆರಡನೇ ತಾರೀಕು ಈ ಮಸೂದೆಯನ್ನ ಅಂಗೀಕಾರ ಮಾಡ್ತು. ಇಡೀ ವಿಶ್ವದಲ್ಲಿ ಮೊದಲ ಬಾರಿಗೆ ಎಚ್ ಐ ವಿ ಮಸೂದೆಯನ್ನ ಎಚ್ ಐ ವಿ ಮಸ್ ಎಚ್ ಐ ವಿ ಮಸೂದೆಯನ್ನ ಜಾ ಅಂಗೀಕಾರ ಮಾಡಿತ್ತು ಯಾವುದು ಅಂತಂತಂದ್ರೆ ಅದು ನನ್ನ ದೇಶ, ಅದು ಭಾರತ ದೇಶ. ಓಕೆನಾ? ನೆಕ್ಸ್ಟ್ ಈಗ ನೋಡಿ, ಇನ್ನು ನೆಕ್ಸ್ಟ್ ಪಾಯಿಂಟ್ ಏನಿದೆ, ಇಪ್ಪತ್ತೊಂದು ಲಕ್ಷ ಮಂದಿಗೆ ಸೋಂಕು. ನಮ್ಮ ಭಾರತ ದೇಶದಲ್ಲಿ ಎಷ್ಟು ಜನಕ್ಕೆ ಈ ಸೋಂಕು ತಗುಲಿದೆ ಅಂತಂತಂದ್ರೆ ಈ ಏಡ್ಸ್ ಇಪ್ಪತ್ತೊಂದು ಲಕ್ಷ ಅಂತ ಹೇಳ್ತಿದ್ದಾರೆ. ವಾಸ್ತವಾಂಶ ಹೇಳ್ಬೇಕು ಅಂತಂದ್ರೆ ಇಪ್ಪತ್ತೊಂದು ಲಕ್ಷಕ್ಕಿಂತ ಜಾಸ್ತಿನೇ ಇರುತ್ತೆ. ಕೆಲವು ಜನ ಹಾಸ್ಪಿಟ್ಲಿಗೆ ಹೋಗಿರಲ್ಲ, ಟೆಸ್ಟೇ ಮಾಡಿಸ್ಕೊಂಡಿರಲ್ಲ. ಸೊ ಹಾಗಾಗಿ ನನ್ನ ಪ್ರಕಾರ I think ನನ್ನ ಪ್ರಕಾರ ಕೆ ಮೂವತ್ತರಿಂದ ಮೂವತ್ತೈದು ಲಕ್ಷ ಜನರಿಗೆ, ನನ್ನ ಪ್ರಕಾರ ಮೂವತ್ತರಿಂದ ಮೂವತ್ತೈದು ಲಕ್ಷ ಜನರಿಗೆ ಏಡ್ಸ್ ಸಾಮಾನ್ಯವಾಗಿ ಇದೆ. ಸೊ ಇಲ್ಲಿ ಈ ಈ ಸರ್ಕಾರದ ಪ್ರಕಾರ ಏನಿದೆ ಅಂತಂದ್ರೆ ಇಪ್ಪತ್ತೊಂದು ಲಕ್ಷ ಇದೆ. ಓಕೆನಾ? ನೆಕ್ಸ್ಟ್ ಬರೋಣ, ಏಡ್ಸ್ ದಿನ ಅಂತ ಆಚರಣೆ ಮಾಡ್ಕೋತೀವಿ. ಈಗ ಕಾರ್ಮಿಕರ ದಿನಾಚರಣೆಯನ್ನ ಮೇ ಒಂದು ಆಚರಣೆ ಮಾಡ್ತೀವಿ, ಸ್ವಾತಂತ್ರ್ಯ ದಿನಾಚರಣೆ ದಿನಾಚರಣೆ ಆಗಸ್ಟ್ ಹದಿನೈದು ಅಂತ ಆಚರಣೆ ಮಾಡ್ತೀವಿ. ಈ ಜೂನ್ ಹದಿನೈದನ್ನ ನಾವೇನಂತ ಆಚರಣೆ ಮಾಡ್ತೀವಿ ಗೊತ್ತಾ? ಆ ಜೂನ್ ಹದಿನೈದು ಏನಂತ ಆಚರಣೆ ಮಾಡ್ತೀವಿ ಕಮೆಂಟ್ ಮೂಲಕ ತಿಳಿಸಿ. ಜೂನ್ ಹದಿನೈದು ವೆರಿ ವೆರಿ ಇಂಪಾರ್ಟೆಂಟ್. ಜೂನ್ ಹದಿನೈದು ಹೇಳ್ತೀನಿ, ಅದು ಹೇಳ್ಬೇಕು ಬಟ್ ಹೇಳಲ್ಲ, ನೀವೇ ಹೇಳಿ, ನನಗೆ ಗೊತ್ತು, ಇರ್ಲಿ. ಆದ್ರೆ ಈ ಈ ಈ ಟಾಪಿಕ್ ಬಂದ್ಬಿಡ್ತೀನಿ ನಾನು. ಈ Aids ದಿನ ಏನ್ ಮಾಡ್ತಾ ಇದೀವಿ? ಡಿಸೆಂಬರ್ ಒಂದು ಅಂತ ಆಚರಣೆ ಮಾಡ್ತಾ ಇದೀವಿ. ಸೊ ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದನೂ ಕೂಡ ನಾವೇನ್ ಮಾಡ್ತಾ ಇದೀವಿ, ಈ ದಿನಾಚರಣೆಯನ್ನ ಆಚರಣೆ ಮಾಡ್ಕೊಂಡ್ ಬಂದಿದೀವಿ. ಓಕೆನಾ? ನೆಕ್ಸ್ಟ್ ಇನ್ನೊಂದು ಏನೈತೆ ಕಲಿಕಾಂಶ ಏನೈತೆ ಅಂತಂತಂದ್ರೆ ಇಲ್ಲಿ red ribbon express. Red ribbon express ಅಂದ್ರೆ ಇದು ರೈಲು ಎಕ್ಸ್ಪ್ರೆಸ್. ಇದು ಎರಡ್ ಸಾವಿರದ ಏಳರಲ್ಲಿ ಏನಾಗ್ತದೆ, ರೆಡ್ ರಿಬ್ಬನ್ ಎಕ್ಸ್ಪ್ರೆಸ್ ಆರಂಭ ಆಗ್ತದೆ. ಇದರಲ್ಲಿ ಕೇವಲ ಏಳು ಬೋಗಿಗಳನ್ನು ಮಾತ್ರ ಒಳಗೊಂಡಿರ್ತದೆ ಈ ಟ್ರೈನು. ಇದನ್ನ ಉದ್ಘಾಟನೆ ಮಾಡಿತ್ತು ಯಾರು ಅಂತಂತಂದ್ರೆ ಸೋನಿಯಾ ಗಾಂಧಿ ಅವರು. ಸೋನಿಯಾ ಗಾಂಧಿ ಅವರು ಏನ್ ಮಾಡ್ತಾರೆ ಅಂತಂದ್ರೆ ರೆಡ್ ರಿಬ್ಬನ್ ಎಕ್ಸ್ಪ್ರೆಸ್ ಅನ್ನ ಉದ್ಘಾಟನೆ ಮಾಡ್ತಾರೆ. ನೆಕ್ಸ್ಟ್, ಎಚ್ ಐ ವಿ ಪೀಡಿತ ತಾಯಿಯಿಂದ ಮಗುವಿಗೆ Aids ಪ್ರಸಾರವಾಗುವುದನ್ನು ನಿಯಂತ್ರಿಸಿದ ಮೊದಲ ದೇಶ ಯಾವ್ದಾದ್ರು ಇದ್ರೆ ಅದು ಕ್ಯೂಬಾ. ಅಂದ್ರೆ ತಾಯಿಯಿಂದ ಮಗುವಿಗೆ ಈ Aids ಬರ್ತಾ ಇದೆ ಅಂತಂತಂದ್ರೆ ಅದನ್ನ ಕಂಟ್ರೋಲ್ ಮಾಡಿತ್ತು ನಮ್ಮ ದೇಶ ಅಲ್ಲ ಮೊದಲನೇಗೆ, ಅದು ಯಾವ ದೇಶ ಅಂತಂತಂದ್ರೆ ಕ್ಯೂಬಾ ದೇಶ. ಅದಕ್ಕೆ ನಾವು ಖುಷಿ ಪಡ್ಬೇಕಾಗಿರೋ ವಿಷಯ. ಯಾವ ದೇಶ ಆದ್ರೆ ನಮ್ಮ ದೇಶ ಬೇರೆ ದೇಶ, ಬೇರೆ ದೇಶ ಇನ್ನೋವೇಟ್ ಮಾಡಿದ್ರೆ ಅದನ್ನ ನಾವು ಏನ್ ಮಾಡ್ಬೇಕು, ನಾವು ಖುಷಿ ಪಡ್ಬೇಕು. ನಮ್ಮ ದೇಶ ಇನ್ನೋವೇಟ್ ಮಾಡಿದ್ರೆ ಅದನ್ನು ಕೂಡ ನಾವು ಖುಷಿ ಪಡ್ಬೇಕು. ಆ ಈಗ ಹೆಂಗೆ ಮಾತೃಭಾಷೆ ಮತ್ತೆ ಆ ಬೇರೆ ಭಾಷೆ ಇರ್ತದಲ್ಲ, ಪರಕೀಯ ಭಾಷೆಗಳಿರ್ತದಲ್ಲ, ಸೊ ಹಾಗೆ ಮಾತೃಭಾಷೆಯನ್ನ ಏನ್ ಮಾಡೋಣ, ಪ್ರೀತಿಸೋಣ. ಪರಕೀಯ ಭಾಷೆ ಏನ್ ಮಾಡೋಣ, ಗೌರವಿಸೋಣ. ಅದೇ ತರ ಇಲ್ಲಿ ಯಾರು ನಮ್ಮ ದೇಶದವ್ರು ಏನಾರು ಅನ್ವೇಷಣೆ ಮಾಡಿದ್ರೆ ನಾವು ಪ್ರೀತಿಸೋಣ, ಬೇರೆ ದೇಶದವ್ರು ಏನಾರು ಅನ್ವೇಷಣೆ ಮಾಡಿದ್ರೆ ಅದನ್ನ ನಾವು ಗೌರವಿಸೋಣ ಅಂತ ಹೇಳ್ತಾ ನನ್ನ ತರಗತಿಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ತರಗತಿಯಲ್ಲಿ ಹೊಸ ಟಾಪಿಕ್ ಅನ್ನ ತಗೊಂಡ್ ಬರ್ತೀನಿ. ಅದು ಇತ್ತೀಚಿನ ದಿನಗಳಲ್ಲಿ ವೈರಲ್ ಆಗ್ತಾ ಇದೆ. ಅದು ಯಾವುದು ಅಂತಂತಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ಡೆಂಗ್ಯೂ. ಸೊ ಆ ಡೆಂಗ್ಯೂ ಟಾಪಿಕ್ ಸಂಬಂಧಪಟ್ಟಂತೆ ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗೆ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. Bye bye, take care. Bye bye, take care ಕಣ್ರಿ.